ಇದು ಓಕೆ.
ಮೇಡಮ್, ಇದು ಸಿಂಗಲ್ ಸ್ಟೋನ್ ವಾಲೆಗಳು ಮ್ಯಾಮ್. ಇದು ಸ್ಕ್ವೇರ್ ಸ್ಟೋನ್ದು.
ಹ್ಮ್
ಇದು ಪಂಚಲೋಹ ಬೇಸಸ್ ಅಲ್ಲೇ ಮಾಡೋದು ಇದೆಲ್ಲ.
ಹ್ಮ್ ಹ್ಮ್ ಹ್ಮ್
ನಿಮ್ಗೆ 1 ಇಯರ್ ಗ್ಯಾರಂಟಿ ಬರುತ್ತೆ. ನಿಮ್ಮ ಫಾಲೋವರ್ಸ್ ಏನೋ ಬಂತು ಅಂತಂದ್ರೆ ಅವ್ರಿಗೆಲ್ಲ ಇದು ಫ್ರೀ ಕಾಂಪ್ಲಿಮೆಂಟ್ಸ್ ಇರುತ್ತೆ ಅಂತ ಹೇಳ್ತೀವಲ್ವಾ.
ಹ್ಮ್
ಈ ಚೈನ್ಸ್ ಮೇನ್ ಆಗಿ ತುಂಬಾ ರನ್ನಿಂಗ್ ಇರೋ ಐಟಮ್ಸ್ ಇದು.
ಸೂಪರ್. ಹಾಂ, ಓಕೆ.
ಕಲರ್ ಹೋಗೋದು ಏನೋ ಮೇನ್ ಆಗಿ ಸ್ಕಿನ್ ಇಚಿಂಗ್ ಆಗೋದು ಈ ತರ ಪ್ರಾಬ್ಲಮ್ ಬರಲ್ಲ ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಇವಾಗ ನಾರ್ಮಲ್ ಇವಾಗ ಬ್ರಾಸ್ ಮೆಟಲ್ ಹಾಕ್ತು ಅಂತ ಅನ್ಕೊಳ್ಳಿ, ಬ್ಯಾಕ್ ಸೈಡ್ ಎಲ್ಲ ನಿಮಗೆ ಸ್ಕಿನ್ ರ್ಯಾಷಸ್ ಆಗೋದು ಈ ತರ ಎಲ್ಲ ಪ್ರಾಬ್ಲಮ್ ಬರುತ್ತೆ.
ಹ್ಮ್ ಓಕೆ.
ಇದು ಏನು ಬರಲ್ಲ ಮ್ಯಾಮ್, ತುಂಬಾ ಚೆನ್ನಾಗಿ ಬರುತ್ತೆ ಇದು.
ಹ್ಮ್ ಹ್ಮ್
ಸ್ಟಡ್ಸ್ ಇದು.
ಓಕೆ.
ಇವಾಗ ದೊಡ್ಡ ಸೈಜ್ ಎಲ್ಲ ಕೇಳ್ತಾರಲ್ಲ ಅವ್ರುಗಳಿಗೆಲ್ಲ ಕಲರ್ಸ್ ರೆಡ್, ಗ್ರೀನು, ಬ್ಲೂ, ಒಂದು 5ರಿಂದ 6 ಕಲರ್ಸ್ ಬರುತ್ತೆ ಮ್ಯಾಮ್.
ಹ್ಮ್ ಹ್ಮ್ ಹ್ಮ್
ಅದು ಸ್ಕ್ರೂ ಬ್ಯಾಕ್ ಇರುತ್ತೆ, ಕಲರ್ ಗ್ಯಾರಂಟಿ ಇರುತ್ತೆ.
ಓಕೆ ಓಕೆ
ಏನು ಸ್ಕಿನ್ ಇಚಿಂಗ್ ಆಗೋದು ಈ ಥರ ಏನು ಪ್ರಾಬ್ಲಮ್ ಬರಲ್ಲ ಮ್ಯಾಮ್.
ಓಕೆ. ಸ್ಕ್ರೂ ಇರುತ್ತೆ.
ಹೌದು ಮ್ಯಾಮ್, ಚೆನ್ನಾಗಿ ಬರುತ್ತೆ ನೋಡಿ.
ಇದು ಕೂಡ ಪಂಚಲೋಹದ ಸೂಪರ್ ಆಗಿದೆ ಇದು.
ಇದು ಒಂದು ನಿಮಗೆ ಹ್ಯಾಂಡ್ ಮೇಡ್ ಐಟಮು, ಪಂಚಲೋಹ ಚೈನ್ಸಲ್ಲಿ ಡೈಲಿ ಯೂಸ್ಗೆ 1 ಇಯರ್ ಗ್ಯಾರಂಟಿ ಬರುತ್ತೆ ಮ್ಯಾಮ್.
ಹ್ಮ್ ಹ್ಮ್
ಇದು ಚೈನ್ಸ್ ಎರಡು ಡಿಸೈನ್ ಬರೋದು ಮ್ಯಾಮ್. ಇದರಲ್ಲಿ ತುಂಬ ಡಿಸೈನ್ಸ್ ಬರುತ್ತೆ.
ಹಾಂ ಹಾಂ
ಅಲ್ಲಿ ನಾರ್ಮಲ್ ಫಿನಿಶಿಂಗ್, ಇದು ಹ್ಯಾಂಡ್ ಮೇಡ್ ಇದು ಮ್ಯಾಮ್.
ಹಾಂ ಹಾಂ ಬೀಡ್ಸಿನ ಕಲೆಕ್ಷನ್.
ಇದು ಬೀಡ್ಸ್ ಕಲೆಕ್ಷನ್ಸು, ಮೋಹನ್ಮಾಲ ಗುಂಡ್ ಥರ ಇದೆ, ಸೈಕಲ್ ಚೈನ್ ಬರುತ್ತೆ. ಈ ಥರ ಟೈರ್ ಚೈನ್ ಕೆಲವರು ಈ ಥರ ಚೈನ್ಸ್ ಹಾಕೊಡಿ ಅಂತಾರೆ, ಮಾಂಗಲ್ಯ ಚೈನ್ಗಳಿಗೆ ಹಾಕೊಡಿ ಅಂದ್ರೆ ಮಾಂಗಲ್ಯ ಚೈನ್ಸ್ಗಳಿಗೂ ಹಾಕೊಡೋ ಹಾರಗಳು.
ಹಾಂ, ಬಾಕ್ಸ್ ತಗೊಳ್ಳಿ ಸರ್. ಹ್ಞೂ
ಸರಿನಾ? ಹಿಂದಗಡೆ ಎಲ್ಲ ಕ್ಲೋಸ್ ಸೆಟ್ಟಿಂಗೇ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ
5 ಡಿಸೈನ್ ಬರುತ್ತೆ ಮ್ಯಾಮ್. ನಿಮ್ಗೆ ಕ್ವಾಂಟಿಟಿ ಆರ್ಡರ್ ಬೇಕು ಅಂದ್ರೆ ಎಷ್ಟು ಪೀಸ್ ಬೇಕಾದ್ರೂ ಸಿಗುತ್ತೆ, ಕೊಡ್ಬೋದು.
ವಾವ್,
ಅಂದ್ರೆ ಡಿಸೈನ್ ಒಂದು 4ರಿಂದ 5 ಡಿಸೈನ್ ಬರುತ್ತೆ ಇದು.
ಸೂಪರ್ ಆಗಿದೆ.
ಕಾಸ್ತು ಒತ್ಕಾಸಿನ ಸರ ಅಂತ ಬರುತ್ತಲ್ಲ ಆ ಥರದ್ದು.
ಹ್ಞೂ ಹ್ಞೂ ಹ್ಞೂ
ಹಿಂದಗಡೆ ಎಲ್ಲ ಕ್ಲೋಸ್ ಬರುತ್ತೆ, ವಿತ್ ಸಾಲ್ಡ್ರ್ ಬರುತ್ತೆ ಐಟಮ್.
ಹ್ಞೂ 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 ಇದೆಲ್ಲ ನಿಮ್ಮದೇ ಇರುತ್ತಾ?
ಒತ್ಕಾಸಿನ ಸಲ ಇದು. ಡಿಸೈನ್ಸ್ ತುಂಬ ಸಿಗುತ್ತೆ. ಹೌದು ಮ್ಯಾಮ್, ಹೌದು ಮ್ಯಾಮ್. ಇದೆಲ್ಲ ನಾವೇ ರೆಡಿ ಮಾಡಿಸಿ.
ಸೇಮ್ ರಿಯಲ್ ಗೋಲ್ಡ್ ಲುಕ್ ಥರನೇ ಇರುತ್ತಲ್ಲ ಪಂಚಲೋಹದಂತ ಬಂದರೆ.
ಹೌದು ಮ್ಯಾಮ್. ಇದೇನಂದ್ರೆ ಬೇಗ ಬೇಗ ಬುಕ್ ಮಾಡ್ಕೊಂತ ಇರ್ಬೇಕು ಐಟಮ್ಸು. ಸ್ಟಾಕು ತುಂಬ ರೇರ್ ಐಟಮು, ಬೇಗ ಬೇಗ ಖಾಲಿ ಆಗ್ಬಿಡಲ್ಲ ಮೇಡಮ್.
ಹಾಂ. ಹ್ಞೂ ಹ್ಞೂ ಹ್ಞೂ
ಆ ಥರ ವೆರೈಟೀಸು. ಸ್ಟಾಕ್ ಎಷ್ಟು ಪೀಸ್ ಬೇಕಾದ್ರೂ ಒಳಗಡೆ ಬಾಕ್ಸಲ್ಲಿ ಇರುತ್ತೆ, ಕೊಡ್ತೀನಿ.
ಹ್ಞೂ ಹ್ಞೂ ಇದೆಲ್ಲ ಪಂಚಲೋಹದ.
ಹೋಲ್ಸೇಲ್ ಎಲ್ಲ. ಹೌದು ಮೇಡಮ್, ಎಲ್ಲ ಪಂಚಲೋಹ ಪೀಸಸ್ ಬರುತ್ತೆ ಮೇಡಮ್.
ಸೊ ಇದೆಲ್ಲ ಎಷ್ಟು ದಿನ ಯೂಸ್ ಮಾಡ್ಬೋದು? ಏನು ಪಾಲಿಶ್ ಎಲ್ಲ ಯಾವ ಥರ ಬರುತ್ತೆ?
ಇದೆಲ್ಲ ನಿಮಗೆ ಪಾಲಿಶ್ ಹೋಗೋದು ಏನೂ ಆಗಲ್ಲ, 1 ಇಯರ್ ಮೇಲೆ ಯೂಸ್ ಮಾಡ್ಬೋದು ಡೈಲಿ ಯೂಸ್ಗೆ.
ಓಕೆ.
ಅಕೇಶನ್ ಯೂಸ್ ಮಾಡಿದ್ರೆ 5 to 6 year ಮೇಲೆ ಬರುತ್ತೆ ಇದು.
ಹ್ಞೂ ಹ್ಞೂ ಹೌದಾ?
ತುಂಬ ಚೆನ್ನಾಗಿ ಬರುತ್ತೆ.
ಹಾಯ್, ನಮಸ್ತೆ, welcome back to Shrigandha Vlog. ನಾನು ಶ್ವೇತಾ. ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬ್ಯಾಂಗ್ಳೂರ್ ಚಿಕ್ಕಪೇಟೆ ಪಕ್ಕದಲ್ಲಿ ಇರುವಂಥ ಬಳೆಪೇಟೆಯಲ್ಲಿ ಲೊಕೇಟ್ ಆಗಿರುವಂಥ ವಿದ್ಯಾ ಗೋಲ್ಡ್ ಕವರಿಂಗ್ ಅವರ ಬ್ಯೂಟಿಫುಲ್ ಆಗಿರುವಂಥ ಇಮಿಟೇಷನ್ jewellery collections. ಇವತ್ತು ಮೇನಾಗಿ ನೋಡೋದಾದ್ರೆ ನೀವು ಪಂಚಲೋಹ ಜ್ಯುವೆಲರಿ ಕಲೆಕ್ಷನ್ಸ್ನ ನೋಡ್ತೀರಾ. ಪಂಚಲೋಹ ಜ್ಯುವೆಲರಿ ಕಲೆಕ್ಷನ್ಸು ತುಂಬಾ ಎಕ್ಸ್ಪೆನ್ಸಿವ್, ಬಟ್ ಇವ್ರ ಹತ್ರ ನೀವು ತೊಗೊಂಡ್ರೆ ಕಂಪ್ಲೀಟಾಗಿ ಹೋಲ್ಸೇಲ್ ಪ್ರೈಸಲ್ಲಿ, ವೆರಿ ರೀಸನಬಲ್ ಪ್ರೈಸಲ್ಲಿ, ಅಫೋರ್ಡಬಲ್ ಪ್ರೈಸಲ್ಲಿ ಇರುತ್ತೆ. ನನ್ನ ಫಾಲೋವರ್ಸ್ಗೆ, ನನ್ನ ವ್ಯೂವರ್ಸ್ಗೆ ಸಿಂಗಲ್ ಪೀಸ್ ಕೂಡ ಕಂಪ್ಲೀಟಾಗಿ ಹೋಲ್ಸೇಲ್ ಪ್ರೈಸಲ್ಲಿ ಅವೈಲೇಬಲ್ ಇರುತ್ತೆ. ಸೊ ಆನ್ ಡಿಮ್ಯಾಂಡ್ ರಿಕ್ವೆಸ್ಟ್ ಮೇಲೆ ಈ ವಿಡಿಯೋನ ನಾನು ರಿಲೀಸ್ ಮಾಡಿದ್ದೀನಿ. ಪಂಚಲೋಹ ಕಲೆಕ್ಷನ್ಸ್ ಬಂದ್ಬಿಟ್ಟು ಏನಕ್ಕೆ ಇಷ್ಟೊಂದು ಡಿಮ್ಯಾಂಡ್ ಅಂತಂದರೆ, ಇದು ನಿಮಗೆ ಗೋಲ್ಡ್ ಲುಕ್ಕೇ ಕೊಡುತ್ತೆ, ಮತ್ತು ರ್ಯಾಷಸ್ ಆಗಲಿ ಆ ಥರ ಏನೂ ಆಗೋದಿಲ್ಲ. ಮತ್ತು ರೆಗ್ಯುಲರ್ ಆಗಿ ಯೂಸ್ ಮಾಡಿದ್ರು ಕೂಡ ನಿಮಗೆ ಲಾಂಗ್ ಲೈಫ್ ಕೊಡುವಂಥ ಕಲೆಕ್ಷನ್ಸ್ ಆಗಿರುತ್ತೆ. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ನಿಮಗೆ ಮೋಸ್ಟ್ ಆಫ್ the collections ಬೇರೆ ಕಡೆ ಎಲ್ಲ ಹೋದರೆ ನಿಮಗೆ ಲಿಮಿಟೆಡ್ ಕಲೆಕ್ಷನ್ಸ್ ಇರುತ್ತೆ, ಬಟ್ ಇವ್ರ ಹತ್ರ ನೋಡ್ಬೋದು ವೆರೈಟಿ ಕಲೆಕ್ಷನ್ಸ್ ಜೊತೆಗೆ ಬಲ್ಕ್ ಕ್ವಾಂಟಿಟಿ ಕಲೆಕ್ಷನ್ಸ್ ಕೂಡ ಇದೆ. ರೀಸೆಲ್ಲರ್ಸು 100% ಕಾಂಟ್ಯಾಕ್ಟ್ ಮಾಡಿ. ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಸು ನಿಮಗೆ ಇಲ್ಲಿ ಅವೈಲೇಬಲ್ ಇರುತ್ತೆ. ಸೊ ವಿಡಿಯೋದಲ್ಲಿ ಎಷ್ಟು ಕವರ್ ಮಾಡೋಕ್ಕೆ ಸಾಧ್ಯ ಆಗಿದೆ ಅಷ್ಟು ಕವರ್ ನಾನು ಮಾಡಿದ್ದೀನಿ. ಎಲ್ಲ ಸ್ಯಾಂಪಲ್ ಕಲೆಕ್ಷನ್ಸ್ ಅಷ್ಟೇ ತೋರಿಸಿದ್ದೀನಿ. ಏನಿವೆ ಮೋರ್ ಇನ್ಫಾರ್ಮೇಷನ್ಗೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಶಾಪ್ ಲೊಕೇಟ್ ಆಗಿರೋದು ಬಂದ್ಬಿಟ್ಟು ಬ್ಯಾಂಗ್ಳೂರ್ ಚಿಕ್ಕಪೇಟೆ ಪಕ್ಕದಲ್ಲಿರುವಂಥ ಬಳೆಪೇಟೆಯಲ್ಲಿ ಲೊಕೇಟ್ ಆಗಿರುತ್ತೆ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅಡ್ರೆಸ್ ಎಲ್ಲ ಅವರೇ ಗೈಡ್ ಮಾಡ್ತಾರೆ. ಇವ್ರ ಹತ್ರ ಆನ್ಲೈನ್ ಶಾಪಿಂಗ್ ಕೂಡ ಅವೈಲೇಬಲ್ ಇದೆ. ಸಿಂಗಲ್ ಪೀಸ್ ಕೊರಿಯರ್ ಇರುತ್ತೆ, ವರ್ಲ್ಡ್ ವೈಡ್ ಕೂಡ ಕೊರಿಯರ್ ಮಾಡ್ತಾರೆ.
ಸೊ ಶಾಪ್ ವಿಸಿಟ್ ಮಾಡಿದಾಗ ಚಾನಲ್ ನೇಮ್ನ ಮೆನ್ಷನ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ, ಬ್ಯೂಟಿಫುಲ್
ಹಾಂ ಮ್ಯಾಮ್.
ಹೇಳಿ ಸರ್, ಶಾಪ್ ನಿಮ್ಮ ಹೇಳಿ.
ಆಗಿರೋ ಕಲೆಕ್ಷನ್ಸ್ ಅಷ್ಟೇ ನೋಡ್ಕೊಬರೋಣ.
ವಿದ್ಯಾ ಗೋಲ್ಡ್ ಕವರಿಂಗ್ ಮೇಡಮ್,
ಓಕೆ, ಲೊಕೇಟ್ ಆಗಿರೋದು ಬ್ಯಾಂಗ್ಳೂರ್ ಚಿಕ್ಕಪೇಟೆ, ನಿಯರ್ ಬಳೆಪೇಟೆ ಹತ್ರ ಲೊಕೇಟ್ ಆಗಿರುತ್ತೆ.
Balepete madam. ಹಾಂ ಮ್ಯಾಮ್.
ಸೊ ಎಷ್ಟು ವರ್ಷದಿಂದ ಇದ್ದೀರಾ?
ಮ್ಯಾಮ್, ನಮ್ಮದೊಂದು 10 ಇಯರ್ಸಿಂದ ಇದೆ ಮ್ಯಾಮ್.
ಓಕೆ, ಇವಾಗ ಇದು ಬಂದ್ಬಿಟ್ಟು ಸೆಕೆಂಡ್ ಬ್ರಾಂಚ್ ಓಪನ್ ಮಾಡಿದ್ದೀರಾ.
ಸೆಕೆಂಡ್ ಬ್ರಾಂಚ್ ಇವಾಗ ಹೊಸ್ದಾಗಿ ಮಾಡಿರೋದು ಮೇಡಮ್.
ಸೊ ಇದೆಲ್ಲ ನಿಮಗೆ ಅಂದರೆ ಸಿಂಗಲ್ ಬೈಸ್ಗೂ ಕೂಡ ಅವೈಲೇಬಲ್ ಇರುತ್ತೆ.
ಸಿಗುತ್ತೆ ಸಿಗುತ್ತೆ. ನಿಮ್ಮ ಫಾಲೋವರ್ಸ್ ಏನಾರ ಬಂದರೆ ಸಿಂಗಲ್ ಪೀಸಸ್ಸು ಸಿಗುತ್ತೆ ನಿಮಗೆ.
ಸಿಂಗಲ್ ಪೀಸ್ ಹೋಲ್ಸೇಲ್ ಪ್ರೈಸಲ್ಲಿ ಅವೈಲೇಬಲ್ ಇದೆ.
ಸಿಗುತ್ತೆ ಸಿಗುತ್ತೆ ಮ್ಯಾಮ್.
ಸೊ ಏನು ಸರ್ ನಿಮ್ಮ ಹತ್ರ ಮೇನ್ ಕಲೆಕ್ಷನ್ಸ್ ಅಂತ ಬಂದರೆ?
ಮೇಡಮ್, ನೀವು ಮೇಯ್ನಾಗಿ ಬಂದು ನಮ್ಮದು ಪಂಚಲೋಹ ಮೆಟಲ್ಸ್ ಮ್ಯಾಮ್.
ಓಕೆ.
ಇದೆಲ್ಲ ಟೀಕಾ ಪೆಂಡೆಂಟ್ ಅದು, ಮತ್ತು ಅದು ಮಾಟೀಸ್ ಇದು.
ಹ್ಞೂ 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 ಹ್ಞೂ
ಬಲ್ಕಲ್ಲಿ ಎಷ್ಟು ಬೇಕಾದ್ರೂ ಸಿಗುತ್ತೆ. ಮೇಯ್ನಾಗಿ ಹೋಲ್ಸೇಲ್ ಇರುತ್ತೆ.
ಓಕೆ.
ನಿಮ್ಮ ಕಡೆಯಿಂದ ಬಂದರೆ ಸಿಂಗಲ್ ಪೀಸಸ್ ಬೇಕಾದ್ರೂ ಕೊಡ್ತೀವಿ ಮೇಡಮ್. ನೋಡಿ, ಇದೆಲ್ಲ ಸ್ಟೋನ್ ಮಾಟೀಸು.
ಮೇನ್ ಹೋಲ್ಸೇಲ್ ಇರುತ್ತೆ. ಇದು ನೀವು ಕಲೆಕ್ಷನ್ಸ್ ನೋಡ್ತಿದ್ರೇನೆ ಗೊತ್ತಾಗ್ಬೋದು.
ಹೌದು ಮ್ಯಾಮ್.
ಯಾವ್ದು ಅಂದ್ರೆ ಏನು ರಿಟೇಲ್ ಶಾಪಲ್ಲಿ ಈ ತರ ಸೇಮ್ ಕಲೆಕ್ಷನ್ಸ್ ಈ ತರ ಬಲ್ಕ್ ಅಲ್ಲಿ ನಿಮಗೆ ಎಲ್ಲೂ ಅವೈಲೇಬಲ್ ಇರೋದಿಲ್ಲ. ಓನ್ಲಿ ಹೋಲ್ಸೇಲ್ ಶಾಪಲ್ಲಿ ಅಷ್ಟೇ ನೀವು ಈ ತರ ಬಲ್ಕ್ ಕ್ವಾಂಟಿಟಿ ಕಲೆಕ್ಷನ್ಸ್ ನೋಡ್ಬೋದು. ಬಟ್ ನನ್ನ ಫಾಲೋವರ್ಸ್ಗೆ ಸ್ಪೆಷಲ್ ಆಗಿ ಸಿಂಗಲ್ ಪೀಸ್ ಕೂಡ ಅವೈಲೇಬಲ್ ಇರುತ್ತೆ.
ಮೇಯ್ನಾಗಿದು ಲಕ್ಷ್ಮಿದು ಗಜಲಕ್ಷ್ಮಿ ಡಾಲರ್ ಅಂತ ಮ್ಯಾಮ್ ಇದು.
ಓಕೆ.
ತುಂಬ ಚೆನ್ನಾಗಿರುತ್ತೆ. ಪಂಚಲೋಹ ಮೆಟಲಲ್ಲೇ ಕೆಂಪು ಮತ್ತು ವೈಟ್ ಸ್ಟೋನ್ದು
ಹಾಂ ಹಾಂ. ನಿಮ್ಮ ಹತ್ರ ಸ್ಪೆಷಲಿಸ್ಟ್ ಅಂದ್ರೆ ನೀವು ಬಂದ್ಬಿಟ್ಟು ಮೇನ್ ಪಂಚಲೋಹ ಕಲೆಕ್ಷನ್ಸ್.
ಪಂಚಲೋಹ, ಮೇನ್ ಪಂಚಲೋಹ ಮ್ಯಾಮ್. ಇದೆಲ್ಲ ವಂಕಿ ರಿಂಗ್ಸ್ ಮ್ಯಾಮ್.
ಹ್ಞೂ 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 ಹ್ಞೂ
ಇದು ಕಲರು ಗ್ಯಾರಂಟಿ ಇರುತ್ತೆ.
ಹಾಂ ಹಾಂ
ಕಲರ್ ಹೋಗೋದು, ಸ್ಟೋನ್ ಬೀಳೋದು ಈ ಥರ ಏನಾಗಲ್ಲ, ಚೆನ್ನಾಗಿ ಬರುತ್ತೆ.
ಹಾಂ
ಇದು ಮಾಟಿ, ಬೆಳ್ಳಿ ಮಾಡೋ ಜುಮ್ಕಾಸ್ ಬರುತ್ತಲ್ಲ, ಅದಕ್ಕೆ ಮ್ಯಾಚಿಂಗ್ ಮಾಟಿ ಇದು.
ಹಾಂ ಹಾಂ
ಕೆಂಪು ಮುತ್ತಲ್ಲೇ ಬರುತ್ತೆ.
ಹಾಂ.
ತುಂಬ ಚೆನ್ನಾಗಿರುತ್ತೆ, ಕಲರ್ ಫೇಡ್ ಆಗಲ್ಲ.
ಓಕೆ, ಸೇಮ್ ಅದು ಪಂಚಲೋಹದ ಮಾಡಿದ್ರೆ ಏನಕ್ಕೆ ಪ್ರಿಫರ್ ಮಾಡ್ತಂದ್ರೆ ನಿಮಗೆ ಸೇಮ್ ಗೋಲ್ಡ್ ಲುಕ್ಕೇ ಕೊಡುತ್ತೆ, ಮತ್ತೆ ಲಾಂಗ್ ಟೈಮ್ ಡ್ಯೂರಬಿಲಿಟಿ ಬರುತ್ತೆ, ಮತ್ತೆ ನಿಮಗೆ ರ್ಯಾಷಸ್ ಆಗಲಿ ಇಚಿಂಗ್ಸ್ ಆಗಲಿ ಏನೂ ಆಗೋದಿಲ್ಲ.
ಇದು ಅಷ್ಟೇ.
ಹಾಗಾಗಿ ತುಂಬಾ ಜನ ಪಂಚಲೋಹದ್ದು ಪ್ರಿಫರ್ ಮಾಡ್ತಾರೆ. ತುಂಬಾ ಇವಾಗ ಮೂವಿಂಗ್ ಇರೋ ಕಲೆಕ್ಷನ್ಸ್ ಕೂಡ ತುಂಬಾ ಪ್ರೈಸ್ ಜಾಸ್ತಿನೂ ಕೂಡ ಇರುತ್ತೆ.
ಇದು ಸ್ಟೋನ್
ಬಟ್ ಇವ್ರ ಹತ್ರ ಹೋಲ್ಸೇಲ್ ಪ್ರೈಸ್ ಅಲ್ಲಿ ರೀಸನಬಲ್ ಆಗೇ ಇರುತ್ತೆ.
ಹೋಲ್ಸೇಲ್ ಪ್ರೈಸ್, ಹೋಲ್ಸೇಲ್ ಸಿಗುತ್ತೆ.
ಹ್ಮ್
ಇದು ಸ್ಟೋನ್ ಜುಮ್ಕಾಸ್ ಮ್ಯಾಮ್. ಇದು ಹ್ಯಾಂಡ್ ಮೇಡ್. ಇದು ಎರಡು ಕಲರ್ ಬರುತ್ತೆ, ರೆಡ್ಡು ಮತ್ತು ಮಲ್ಟಿ ಬರುತ್ತೆ.
ಹ್ಮ್ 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 ಹ್ಮ್
ಅದು ತುಂಬ ಚೆನ್ನಾಗಿದೆ. ಇದು ಬ್ಯಾಕ್ ಸೈಡ್ ಎಲ್ಲ ಸ್ಪೂನೇ ಬರುತ್ತೆ.
ಹ್ಮ್
ಅಂದರೆ ಅದು ಬಿಟ್ಟರೆ ಇದು ಫ್ಯಾನ್ಸಿದು ಈ ಥರ ಎಲ್ಲ ಬರಲ್ಲ. ತುಂಬ ಚೆನ್ನಾಗಿರುತ್ತೆ ಅದು.
ಹ್ಮ್.
ನೋಡಿ, ಇದು ಫ್ಯಾನ್ಸಿ ಹ್ಯಾಂಗಿಂಗ್ಸ್ ಇದೆಲ್ಲ ರಾಮ್ಲೀಲಾ ಟೈಪ್ ಬರುತ್ತಲ್ಲ, ಅದೆಲ್ಲ ಹ್ಯಾಂಡ್ ಮೇಡ್ ಹ್ಯಾಂಗಿಂಗ್ಸ್ ಅದು.
ಓಕೆ. ಹಾಂ, ಚಾಂದ್ ಬಾಲಿ ರೆಗ್ಯುಲರ್ ಸರ್ ಇದು.
ಚಾಂದ್ ಬಾಲಿ ಟೈಪ್ ರೆಗ್ಯುಲರ್ ಸಿಗುತ್ತೆ.
ಹ್ಮ್ ಹ್ಮ್
ಇದೆಲ್ಲ ನೋಡಿ ಮುತ್ತಿನ ಸರ.
ಹ್ಮ್
ಇದು ಮುತ್ತಿನ ಸರಗಳು ಎಲ್ಲ ಹಂಗೆ ನಿಮ್ಮ ಕ್ವಾಂಟಿಟಿ ಎಷ್ಟು ಬೇಕಾದ್ರೂ ಸಿಗುತ್ತೆ.
ಹ್ಮ್
ಇನ್ನೂ ಒಳಗಡೆ ತುಂಬ ಸ್ಟಾಕ್ಸ್ ಇರುತ್ತೆ.
ಹ್ಮ್ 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 ಹ್ಮ್.
ನಿಮ್ಗೆ ಯಾವ ಥರ ಬೇಕಾದ್ರೂ ಎಲ್ಲ ಹ್ಯಾಂಡ್ ಮೇಡ್ ಇದು ಮೇಯ್ನಾಗಿ. ಅಲ್ಲಿಂದ ಬಂದರೆ ಇದು ಮ್ಯಾಮ್ ಚೆನ್ನಾಗಿ ಬರುತ್ತೆ.
ಸೂಪರ್ ಸರ್. ಇದೆಲ್ಲ ಮುತ್ತಿನ ಸರಗಳು.
ಮುತ್ತಿನ ಸರಗಳು ಮ್ಯಾಮ್ ತುಂಬ ಇದೆ ಡಿಸೈನ್ಸ್.
ಓಕೆ. ಹ್ಮ್
ಅವ್ರ ಅಂಗಡಿಗೆ ಬಂದರೆ ಸಿಂಗಲ್ ಪೀಸ್ ಆರಾಮಾಗಿ ನೋಡ್ಬೋದು. ವಿಡಿಯೋಲಿ ತೋರ್ಸೋಕ್ಕಾಗಲ್ಲ ಮ್ಯಾಮ್. ಅದರಿಂದ ಇದೆಲ್ಲ ಫುಲ್ಲು ಹ್ಯಾಂಡ್ ಮೇಡ್ ಹ್ಯಾಂಗಿಂಗ್ಸ್ ಬರುತ್ತೆ.
ಹ್ಮ್ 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 ಹ್ಮ್. ಪಂಚಲೋಹದ.
ಕೆಂಪು ಮತ್ತು ಪಂಚಲೋಹದೇ ಬರುತ್ತೆ ಮ್ಯಾಮ್.
ಹಾಂ.
ಹ್ಯಾಂಗಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ರೆಡ್ ಮುತ್ತಲ್ಲಿ ಇರುತ್ತೆ.
ಓಕೆ.
ಅದು ಬಿಟ್ಟರೆ ಇದು ಜುಮ್ಕಿ, ಬೆಳ್ಳಿ ಮಾಡೋ ಜುಮ್ಕಾಸ್ ಅಂತ ಹೇಳ್ತಾರಲ್ಲ ಮೇಡಮ್, ಆ ಥರ ವೆರೈಟೀಸು.
ಹ್ಮ್ ಹ್ಮ್ ಹ್ಮ್
ಸ್ಟಾಕ್ ಎಷ್ಟು ಪೀಸ್ ಬೇಕಾದ್ರೂ ಒಳಗಡೆ ಬಾಕ್ಸಲ್ಲಿ ಇರುತ್ತೆ, ಕೊಡ್ತೀನಿ.
ಹ್ಮ್ ಹ್ಮ್. ಇದೆಲ್ಲ ಪಂಚಲೋಹದ.
ಹೋಲ್ಸೇಲ್ ಎಲ್ಲ. ಹೌದು ಮೇಡಮ್, ಎಲ್ಲ ಪಂಚಲೋಹ ಪೀಸಸ್ ಬರುತ್ತೆ ಮೇಡಮ್.
ಸೊ ಇದೆಲ್ಲ ಎಷ್ಟು ದಿನ ಯೂಸ್ ಮಾಡ್ಬೋದು? ಏನ್ ಪಾಲಿಶ್ ಎಲ್ಲ ಯಾವ ತರ ಬರುತ್ತೆ?
ಇದೆಲ್ಲ ನಿಮಗೆ ಪಾಲಿಶ್ ಹೋಗೋದು ಏನೂ ಆಗಲ್ಲ. 1 ಇಯರ್ ಮೇಲೆ ಯೂಸ್ ಮಾಡ್ಬೋದು. ಡೈಲಿ ಯೂಸ್ಗೆ.
ಓಕೆ.
ಅಕೇಶನ್ ಯೂಸ್ ಮಾಡಿದ್ರೆ 5 to 6 year ಮೇಲೆ ಬರುತ್ತೆ ಇದು.
ಹ್ಮ್ ಹ್ಮ್. ಹೌದಾ?
ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲ ಸ್ಕ್ರೂ ಬ್ಯಾಕ್ ಬರುತ್ತೆ.
ಓಕೆ.
ಮೇನಾಗಿ ಏನಂದರೆ ಇದೆಲ್ಲ ನಿಮಗೆ ಸ್ಕ್ರೂ ಬ್ಯಾಕ್ ಬರುತ್ತೆ.
ಹಾಂ ಹಾಂ ಹಾಂ.
ಈಗ ಮಾಮೂಲಿ ಫ್ಯಾನ್ಸಿ ಅಂದರೆ ಪುಷ್ ಬ್ಯಾಕ್ ಬರುತ್ತೆ, ಇದೆಲ್ಲ ಸ್ಕ್ರೂ ಬ್ಯಾಕ್ ಬರುತ್ತೆ.
ಹ್ಮ್
ಪ್ಲಸ್ ಪರ್ಲೆಲ್ಲ ಕೈಯಲ್ಲೇ ಸುತ್ತಿರೋದು, ಹ್ಯಾಂಡ್ ಮೇಡ್ದದು.
ಹ್ಮ್. ಅಂದ್ರೆ ಉದುರುತ್ತೆ, ಬಿದ್ದೋಗುತ್ತೆ ಅನ್ನೋ ತೊಂದರೆ ಇರೋದಿಲ್ಲ.
ಏನೂ ಆಗಲ್ಲ ಮ್ಯಾಮ್, ಚೆನ್ನಾಗಿ ಬರುತ್ತೆ.
ಓಕೆ. ಹ್ಮ್
ಇದು ನೋಡಿ ಮ್ಯಾಮ್, ಇದು ಜೆಂಟ್ಸು ಚೈನ್ಸ್ ಇದು.
ಹ್ಮ್ ಹ್ಮ್
ಇದು ಕರ್ವ್ ಚೈನ್ ಅಂತ ಹೇಳ್ತಾರೆ. ಇದು ಟೆಂಡೂಲ್ಕರ್ ಚೈನ್ ಎಲ್ಲ ಹೊಸದಾಗಿ ಮಾಡಿರೋಂಥ ಚೈನ್ ಇದು.
ಹ್ಮ್
ಇದು ಚೆನ್ನಾಗಿದೆ, ತುಂಬ ಚೆನ್ನಾಗಿ. ಸ್ಟಾಕ್ಸ್ ಎಲ್ಲ ಒಳಗಡೆ ಸಿಗುತ್ತೆ, ಕೊಡ್ತೀನಿ.
ಹ್ಮ್ ಹ್ಮ್.
ಅಲ್ಲಿಂದ ಬಂದರೆ ನಿಮಗೆ
ಸೊ ಜುಮ್ಕಿ ಅಂತ ಬಂದ್ರೆ ಏನ್ ಪ್ರೈಸ್ ಇಂದ, ಇಯರಿಂಗ್ಸ್ ಎಲ್ಲ ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ ಸರ್?
ಮೇಡಮ್ ಇಯರಿಂಗ್ಸು ನಿಮ್ಗೆ ನಾರ್ಮಲ್
ರೆಗ್ಯುಲರು ಪಂಚಲೋಹ ಬೇರೆ ಬೇರೆ ಪ್ರೈಸಸ್ ಇರುತ್ತಾ?
ಬೇರೆ ಬರುತ್ತೆ ಮ್ಯಾಮ್. ನಾರ್ಮಲ್ ಬೇಕಂದ್ರೆ 50 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಇಯರಿಂಗ್ಸು ಚೆನ್ನಾಗಿರೋದು.
ಹಾಂ ಹಾಂ ಹಾಂ.
100, 150 ಸ್ವಲ್ಪ ಹ್ಯಾಂಗಿಂಗ್ಸ್ ಎಲ್ಲ ಚೆನ್ನಾಗಿರೋದು ಈ ಥರ ಎಲ್ಲ ಬರುತ್ತೆ ಮ್ಯಾಮ್. ಪಂಚಲೋ ಬೇಕಂದ್ರೆ 550 ಸ್ಟಾರ್ಟ್ ಆಗುತ್ತೆ. 1000, 1500 ಈ ಥರ ಎಲ್ಲ ಬರುತ್ತೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಇದು ಜೆಂಟ್ಸ್ ಬ್ಯಾಂಗಲ್ಸ್ ಕಡಾಸ್ ಇದು.
ಹ್ಮ್.
ಇದು ಹ್ಯಾಂಡ್ ಮೇಡ್ದು, ಇದು ಚೆನ್ನಾಗಿ ಬರುತ್ತೆ.
ಸೂಪರ್. ಹ್ಞೂ
ಅದು ಬಿಟ್ಟರೆ ಮೇನಾಗಿ ನಮ್ಗೆ ಈ ಥರ ಸೈಕಲ್ ಚೈನು, ಅವಲಕ್ಕಿ ಚೈನ್ಸು ಚೆನ್ನಾಗಿ ಹೋಗುತ್ತೆ ಮ್ಯಾಮ್.
ಹ್ಞೂ ಹ್ಞೂ
ಪಂಚಲೋಹ ಬೇಸಸ್ ಮೇಲೆ ಪೀಸಸ್ ಬರುತ್ತೆ ನೋಡಿ, ಲಕ್ಷ್ಮಿ ಮೋಬ್ ಬರುತ್ತೆ.
ಹ್ಞೂ ಹ್ಞೂ
ಇದ್ರ ಮೇಲೆ ಬಂದ್ಬಿಟ್ಟು ಇದು ಅವಲಕ್ಕಿ ಚೈನ್ ಇದು ನೋಡಿ, ಇದು ಹ್ಯಾಂಡ್ ಮೇಡು.
ಹ್ಞೂ ಹ್ಞೂ
ಅದರಲ್ಲೇ ಸ್ವಲ್ಪ ಇದು ಸೈಕಲ್ ಚೈನ್ ಅಂತ ಹೇಳ್ತೀವಿ, ಇದನ್ನು ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಓಕೆ.
ಅದು ಬಿಟ್ಟರೆ ಇದು ಮೋಹನಮಾಲೆ ಚೈನು, 3 ಲೈನು 2 ಲೈನು, ನಿಮ್ಗೆ ಎಷ್ಟು ಲೈನ್ ಬೇಕಾದ್ರೂ ಮಾಡ್ಕೊಡ್ತೀವಿ ಮ್ಯಾಮ್.
ಹ್ಞೂ
ಸಿಂಗಲ್ ಲೈನ್ ಬೇಕಾ ಸಿಂಗಲ್ ಲೈನು, ಡಬಲ್ ಲೈನ್ ಬೇಕಾ ಡಬಲ್ ಲೈನು, ತ್ರಿಬಲ್ ಲೈನ್ ಬೇಕಾ ತ್ರಿಬಲ್ ಲೈನ್ ಮಾಡ್ಕೊಡ್ತೀವಿ.
ಹ್ಞೂ ಬೀಡ್ಸಿಂದಲ್ವಾ ಸರ್ ಇದು? ಇದು ಕೂಡ ಪಂಚಲೋಹದ?
ಹೌದು ಮ್ಯಾಮ್, ಎಲ್ಲ ಪಂಚಲೋಹ ಪೀಸಸ್ ಬಂದು ಪಂಚಲೋಹ ಬರುತ್ತೆ. ಚೈನ್ ಎಲ್ಲ ಫಸ್ಟ್ ಕ್ವಾಲಿಟಿ ಚೈನ್ ಬರುತ್ತೆ ಮ್ಯಾಮ್.
ಇದು ಬೀಡ್ಸ್ ಪಂಚಲೋಹ ಅಲ್ಲ?
ಪಂಚಲೋಹ ಬೀಡ್ಸ್ ಬರಲ್ಲ ಮ್ಯಾಮ್.
ಓಕೆ, ಹಾಂ, ಬರೋದಿಲ್ಲ.
ಈ ಚೈನ್ಸ್ ಎಲ್ಲ ಪಂಚಲೋಹ ಬರುತ್ತೆ ಅದು.
ಹಾಂ, ಓಕೆ.
ಆಮೇಲೆ ಇದು ಹ್ಯಾಂಡ್ ಮೇಡ್ ಚೈನ್ಸು, ಮೇನ ಮುಡಿ ಎಲ್ಲ ನಾವೇ ರೆಡಿ ಮಾಡೋದು ಇದು.
ಹ್ಞೂ ಹ್ಞೂ ಓಕೆ.
ತುಂಬ ಚೆನ್ನಾಗಿ ಬರುತ್ತೆ, ಹ್ಯಾಂಡ್ ಮೇಡ್ ಅದು,
ಹ್ಞೂ ಹ್ಞೂ ಇದೆಲ್ಲ hand made, ಟ್ವಿಸ್ಟೆಡ್, ಹ್ಯಾಂಡ್ ಟ್ವಿಸ್ಟ್ ಇರುತ್ತಾ?
hand made ma'am. ಅದರಲ್ಲಿ ಎರಡು ಕಲರ್ ಬರುತ್ತೆ. ಹಾಂ, ಹ್ಯಾಂಡ್ ಟ್ವಿಸ್ಟೆಡ್
ಸೂಪರ್. ನೋಡಿ, ಇದು ಒಂದೇ ಥರದ ನಿಮಗೆ ಥರ.
ನೋಡಿ, ಕೈಲಿ ನಿಮಗೆ ಗೊತ್ತಾಗುತ್ತೆ ಅದು ಹ್ಯಾಂಡ್ ಮೇಡ್.
ಹಾಂ.
ಇದು ಮುಡಿ ಅಂತ ಹೇಳ್ತಾರೆ, ಮುಡಿ ಚೈನ್ಸು
ಹ್ಞೂ ಹ್ಞೂ ಇದೆಲ್ಲ ನಾನು ವಿಡಿಯೋಗೋಸ್ಕರ ಇಲ್ಲಿ ಇಷ್ಟು ಕಲೆಕ್ಷನ್ಸ್ ತೆಗ್ಸಿರೋದು. ಬಟ್ ಇನ್ನೂ ಬಾಕ್ಸಲ್ಲೆಲ್ಲ ತುಂಬ ಕಲೆಕ್ಷನ್ಸ್ ಇದೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ಕಲೆಕ್ಷನ್ಸ್ ಇಲ್ಲಿ ಅವೈಲೇಬಲ್ ಇರುತ್ತೆ. ರೀಸೆಲರ್ಸ್ ಡೆಫಿನೆಟ್ ಆಗಿ ಬಂದು ಒಂದ್ಸಲ ವಿಸಿಟ್ ಮಾಡಿ.
ಇದು.
ಸೊ ಏನು ಪ್ರೈಸಲ್ಲಿ ಅಂದರೆ ಡಿಪೆಂಡ್ಸ್ ಆನ್ the area ಅಂದ್ರೂ ಮಿನಿಮಮ್ ಏನು ಪ್ರಾಫಿಟಲ್ಲಿ ಸೆಲ್ ಮಾಡ್ಬೋದು ರೀಸೆಲ್ಲರ್ಸು?
ರೀಸೆಲ್ಲರ್ಸು ಅವ್ರ ಕಸ್ಟಮರ್ ಮೇಲೆ ಡಿಪೆಂಡ್ ಆಗುತ್ತೆ, ಇರುತ್ತೆ, ತುಂಬ ಡಿಫ್ರೆನ್ಸ್ ಬರುತ್ತೆ, ಅವರ ಐಡಿಯಾದ ಮೇಲೆ ಮಾಡ್ಬೋದು ಅದು.
50%, 50 to 50%, 100%. ಹ್ಞೂ ಹ್ಞೂ ಇದು ಕೂಡ ಅದೇನಾ ಸರ್?
ಇದು ನೋಡಿ ಮೇಡಮ್, ಇದು ಯಾವ್ದು ಮ್ಯಾಮ್? ಎಲ್ಲ ಸೇಮ್ ಮ್ಯಾಮ್, ಹ್ಯಾಂಡ್ ಮೇಡ್ ಇದೆಲ್ಲ ಹ್ಯಾಂಡ್ ಮೇಡ್ ಇದು.
ಇದೆಲ್ಲ ಅದೇ.
ಇದೆಲ್ಲ ಗೇರು ಕಲೆಕ್ಷನ್ಸ್ ಮ್ಯಾಮ್, ಲಾಂಗಾರಗಳು.
ಹ್ಞೂ
ಇಲ್ಲಿ ನಿಮ್ಗೆ ಇಲ್ಲೊಂದು ಒಂದು 12ರಿಂದ 13 ಡಿಸೈನ್ ಸಿಗುತ್ತೆ ನಿಮಗೆ ಲಾಂಗಾರದಲ್ಲಿ, ಗೇರು ಫಿನಿಶಿಂಗ್ ಅಂತ.
ಹ್ಞೂ ಹ್ಞೂ ಓಕೆ.
ಎಲ್ಲ ಫಂಕ್ಷನ್ ವೇರ್ಗಳಿಗೆಲ್ಲ, ಮದುವೆ ವೇರ್ಗಳಿಗೆಲ್ಲ ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಪಾರ್ಲರ್ ಅವರು ತುಂಬ ಜನ ಬಂದು ನಮ್ಮ ಹತ್ರ ರೆಂಟ್ ಪರ್ಪಸ್ ತೊಗೊಂಡೋಗ್ತಾರೆ.
ಹ್ಞೂ ಹ್ಞೂ
ಬಟ್ ನಾವು ರೆಂಟ್ ಕೊಡಲ್ಲ, ಸೇಲ್ ಮಾತ್ರ. ಅವ್ರು ತೊಗೊಂಡಾಗ ಅವ್ರು ರೆಂಟು ಕೊಡ್ತಾರೆ.
ಅವ್ರು ರೆಂಟಿಗೆ ಮಾರ್ತಾರೆ. ಓಕೆ.
ಇದು ನಿಮ್ಗೆ ಸ್ಯಾಂಪಲ್ ತೋರಿಸ್ಬೇಕಂದ್ರೆ ನೋಡಿ, ಡಿಸ್ಪ್ಲೇ ನೋಡಿ ನೀವು, ಒಂದು 12, 15, 16 ಡಿಸೈನ್ ಬರುತ್ತೆ ನಿಮಗೆ.
ಹ್ಞೂ ಹಾಂ
ಎಲ್ಲ ಬೇರೆ ಬೇರೆ ಡಿಸೈನ್ಸ್ ಬರುತ್ತೆ.
ವಾವ್.
ಸ್ಟಾಕ್ ಎಷ್ಟು ಹೇಳಿದ್ರು ನಿಮಗೆ ಕೊರಿಯರ್ ಬೇಕಾದ್ರೆ ಕೊರಿಯರ್ ಮಾಡ್ಕೊಡ್ತೀವಿ.
ಹ್ಞೂ
ಅಂಗಡಿಗೆ ವಿಸಿಟ್ ಮಾಡಿದ್ರೆ ಅಂಗಡಿಗೂ ವಿಸಿಟ್ ಮಾಡ್ಬೋದು ಮೇಡಮ್. ಇದೆಲ್ಲ ಎಲ್ಲ ಮ್ಯಾಚಿಂಗ್ ಇರುತ್ತೆ.
ಹ್ಞೂ ಕ್ವಾಲಿಟಿ ಎಲ್ಲ ತುಂಬ ಪ್ರೀಮಿಯಂ ಕ್ವಾಲಿಟಿ ಇದೆ ಅಲ್ಲ ಸೊ?
ಹೌದು ಮ್ಯಾಮ್. ಪ್ರೀಮಿಯಂ. ಮತ್ತೇನಂದ್ರೆ ಇದೆಲ್ಲ ಕಲರ್ ಹೋಗಲ್ಲ, ಹೋದ್ರೆ ಮತ್ತೆ ರೀಪಾಲಿಶಿಂಗ್ ಮಾಡ್ಬೋದು ಐಟಮ್ ಇದು.
ಹ್ಞೂ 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 ಸೂಪರ್.
ಮೇನ್ ಆ ಥರ ಐಟಮ್ ನೋಡಿ ಮೇಯ್ನಾಗಿ.
ಗೋಲ್ಡ್ ಥರನೇ ಯೂಸ್ ಮಾಡ್ಬೋದು ಟೋಟಲ್ ಆಗಿ, ಲಾಂಗ್ ಟೈಮ್ ಇಟ್ಕೊಂಡು.
ಹೌದು ಹೌದು ಮ್ಯಾಮ್. ಇದು ನೋಡಿ, ಇದು ಬಾಲ್ ನೆಕ್ಲೆಸ್ ಅಂತ ಹೇಳ್ತಾರೆ, ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಇದು ಮ್ಯಾಚಿಂಗ್ ಇಯರಿಂಗ್ಸ್ ಕೂಡ ಬರುತ್ತೆ ನೋಡಿ, ಈ ಥರ ಬರುತ್ತೆ ಇಯರಿಂಗ್ಸ್ ಇದ್ರದ್ದು
ಹ್ಞೂ ಲೈಕ್ ಕೇರಳ ಸ್ಟೈಲಾ?
ಎಲ್ಲ. ಇಲ್ಲ ಮ್ಯಾಮ್, ಇದೆಲ್ಲ hand made ma'am. Kerala style ಬೇರೆ ಬರುತ್ತೆ, ಇದು ಬೇರೆ.
ಹ್ಞೂ ಹ್ಞೂ
ಇದೆಲ್ಲ ಫಂಕ್ಷನ್ ವೇರ್ಗಳು, ಗೋಲ್ಡ್ ರಿಪ್ಲಿಕೇಟ್ ಐಟಮ್ ಇದು, ಸಿಲ್ವರ್ ಕಾಪಿ ಐಟಮ್ಸು ನೋಡಿ.
ಹ್ಞೂ
ಇದೆಲ್ಲ ಜುಮ್ಕಾಸ್ ಬರುತ್ತೆ, ಸ್ಟಡ್ಸ್ ಬರುತ್ತೆ ಇದು.
ಹ್ಞೂ ಸೂಪರ್. ಓಕೆ.
ಅದರಲ್ಲ ಲಕ್ಷ್ಮಿ ಇದು.
ಹ್ಞೂ
ಇಲ್ಲ ವೆರೈಟೀಸ್ ತುಂಬ ಇದೆ. ಅಂಗಡಿಗೆ ಬಂದರೆ ತುಂಬ ನೋಡ್ಬೋದು. ವೀಡಿಯೋಲಿ ನಿಮ್ಗೆ ಟೈಮ್ ಇರಲ್ಲ ಮ್ಯಾಮ್, ಅಷ್ಟು ತೋರ್ಸೋಕ್ಕೂ ಆಗಲ್ಲ ಒಂದು ವೀಡಿಯೋಸ್ಕೋಸ್ಕರ.
ಹ್ಞೂ ಹ್ಞೂ ಖಂಡಿತ.
ಬಟ್ ಲಾಂಗಾರಸ್ ಮ್ಯಾಮ್ ಅದು
ಇದು ಲಾಂಗ್ ಹಾರ ಸರ್? ಸೊ ಇದ್ರ ಫಿನಿಶಿಂಗು ಮತ್ತು ಪಾಲಿಶ್ ಎಲ್ಲ ನೋಡ್ತಿರ್ಬೋದು ನೀವು.
ಏನೂ ಆಗಲ್ಲ ಮ್ಯಾಮ್, ತುಂಬ ಚೆನ್ನಾಗಿರುತ್ತೆ
ಡಿಟ್ಟೋ ಸೇಮ್ ಗೋಲ್ಡ್ ಲುಕ್ ಕೊಡೋಂಥ ಫಿನಿಶಿಂಗ್ ಪಾಲಿಶಿಂಗ್ ಇರುತ್ತೆ.
ಮ್ಯಾಮ್. ಜುಮ್ಕಾ ಇದು, ಗೇರು ಪಾಲಿಶಿಂಗ್ ಜುಮ್ಕಾಸು ಮ್ಯಾಮ್.
ಓಕೆ. ಹ್ಞೂ ಹ್ಞೂ
ಮೋರ್ ದನ್ ಒಂದು 60 ಡಿಸೈನ್ಸ್ ಮೇಲೆ ಬರುತ್ತೆ ಮ್ಯಾಮ್. ಸದ್ಯಕ್ಕೆ ಇವಾಗ ಒಂದು ನಮ್ಮ ಹತ್ರ ಸಿಗುತ್ತೆ ಮ್ಯಾಮ್ ಇದು ವೆರೈಟೀಸು
ನಿಮ್ಮ ಹತ್ರ? ಓಕೆ. ಹಾಂ ಹಾಂ ಸೊ ಓಕೆ, ಇದೆಲ್ಲ ಗೇರು ಪಾಲಿಶ್ ಇರುತ್ತೆ.
ಎಲ್ಲ ಗೇರು ಪಾಲಿಶ್ ಮ್ಯಾಮ್.
ಹ್ಞೂ ಸರಿ.
ನೋಡಿ, ಇದು ಹೊಸ್ದಾಗಿ ಮಾಡ್ತಿರೋಂಥ ನೆಕ್ಲೆಸ್ ಸಿಗುತ್ತೆ, ಎಲ್ಲಾದ್ರೂ ಕ್ವಾಂಟಿಟಿ ಇರುತ್ತೆ ಮ್ಯಾಮ್.
ಸೊ ಅದರಲ್ಲೂ ಕ್ವಾಂಟಿಟಿ ಕಲೆಕ್ಷನ್ಸ್ ಇರುತ್ತೆ ಸರ್?
ಇಲ್ಲಿ ನೀವೇ ನೋಡ್ತಾ ಇದ್ದೀರಲ್ವಾ, ಇಲ್ಲಿ ನಿಮ್ಗೆ ಅಷ್ಟೊಂದು ತೋರ್ಸೋಕ್ಕಾಗಲ್ಲ ಅಂತ ವೀಡಿಯೋಲಿ ಎಲ್ಲ ಡಿಸೈನ್ಸು ಒಂದು ಕವರ್ ಆಗಲಿ ಅಂತ ತೋರಿಸ್ತಾ ಇರೋದು ಅಷ್ಟೇ. ಇದನ್ನು ಕ್ವಾಂಟಿಟಿ ವೈಸ್ ಸಿಂಗಲ್ ಪೀಸಸ್ ನೋಡಿದ್ರೆ ನಿಮ್ಗೆ ಎಷ್ಟೆಷ್ಟು ಪೀಸ್ ಬೇಕಾದ್ರೂ ಕೊಡ್ಬೋದು.
ಹ್ಞೂ ಹ್ಞೂ ಓಕೆ, ಸರಿ ಸರ್.
ಮೇಯ್ನಾಗಿ ನಮ್ದು ಇದು ಹ್ಯಾಂಡ್ ಮೇಡ್ ಬ್ಯಾಂಗಲ್ಸ್, ಪಂಚಲೋದು ಸ್ಟೋನ್ ಬ್ಯಾಂಗಲ್ಸು ನೋಡಿ, ಒಳಗಡೆ ಎಲ್ಲ ಫುಲ್ಲು ಕವರ್ ಆಗಿರುತ್ತದು.
ಹಾಂ ಹಾಂ ಓಕೆ. ಹ್ಞೂ
ನೋಡಿ, ಇದೆಲ್ಲ ಒಳಗಡೆ ಎಲ್ಲ ಫುಲ್ಲು ಕ್ಲೋಸ್ ಸೆಟ್ಟಿಂಗ್ ಬರುತ್ತೆ ಮ್ಯಾಮ್. ಹ್ಯಾಂಡ್ ಮೇಡು ಸ್ಟೋನ್ ಎಲ್ಲ ಫಿಟ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ನೋಡಿ, ಅದರಲ್ಲಿ ನಿಮಗೆ ಕಲರ್ಸ್ ಬರುತ್ತೆ, ಬಟ್ ರೆಡ್ ಆ್ಯಂಡ್ ವೈಟೇ ಜಾಸ್ತಿ ರನ್ನಿಂಗ್ ಮೇಡಮ್ ಇದು.
ವಾವ್, Beautiful sir.
ತುಂಬ ಚೆನ್ನಾಗಿ ಬರುತ್ತೆ. ಅದು ಬಿಟ್ಟರೆ ಮೇಯ್ನ್ ನಮ್ಮದು ಈ ಥರ square bangles ma'am, hand made.
ಹ್ಞೂ ಹಾಂ ಹ್ಞೂ
Colours ನಿಮಗೆ ಮೋರ್ ದನ್ 12 15 ಕಲರ್ ಬರುತ್ತೆ.
ಹ್ಞೂ ಹ್ಞೂ
ಜಾಸ್ತಿ ರನ್ನಿಂಗ್ ಬಂದು ಮ್ಯಾಮ್ ರೆಡ್ಡು ಮತ್ತು ಗ್ರೀನು ರನ್ನಿಂಗು.
ತೆಕ್ಕೊಡಿ ಅದು, ಇದು ತೆಕ್ಕೊಡಿ ಸರ್.
ಇದು ಮುತ್ತು ಬ್ಯಾಂಗಲ್ ಮ್ಯಾಮ್. ಇದು
ಹೌದಾ? ಇದು ಕೂಡ ಪಂಚಲೋಹದ?
ಪಂಚಲೋಹ ಬರಲ್ಲ, ಮುತ್ತುದ್ರಲ್ಲಿ ಪಂಚಲೋಹ ಬರಲ್ಲ ಮೇಡಮ್. ನಿಮ್ಗೆ ನಾರ್ಮಲ್ ಇದೆಲ್ಲ ಪಂಚಲೋಹ ಬರುತ್ತೆ, ಯಾಕಂದ್ರೆ ಮುತ್ತಿರುತ್ತಲ್ಲ, ಡೈಲಿ ಯೂಸ್ ಆಗಲ್ಲ.
ಹಾಂ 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 ಇದು ಹಾಂ ಅಲ್ಲ, ಇದು ಯಾವುದು ಇದು ಮಾತ್ರ ಪಂಚಲೋಹದ?
ಇದು ಗ್ರೀನ್ ಬರುತ್ತೆ ಇದು. ಇಲ್ಲ, ಇದು ಪಂಚಲೋಹ ಬರುತ್ತೆ ಮ್ಯಾಮ್.
ಓಕೆ, ಸರಿ ಸರಿ ಸರ್.
ಇವೆಲ್ಲ ಚೆನ್ನಾಗಿ ಬರುತ್ತೆ ಇದು.
ಓಕೆ,
ಇದರಲ್ಲಿ ಫ್ಯಾನ್ಸಿ ಕೇಳ್ತಲ್ಲ, ಪಂಚಲೋಹಲ್ಲೇ ಸ್ವಲ್ಪ ಅಕೇಶನ್ ಯೂಸ್ ಕೇಳ್ತಲ್ಲ ಅಂದ್ಬಿಟ್ಟು ಅದನ್ನ ಮಾಡಿಸಿರೋದು ಅಷ್ಟೇ.
ಹಾಂ,
ಎಲ್ಲ ಕಲರ್ಸ್ ಅದು
ತೆಗೀರಿ ಸರ್ ಇದನ್ನು ಸ್ವಲ್ಪ. ಕಲರ್ಸ್ ಒಂದು 15 ಕಲರ್ಸ್ ಮಾಡ್ಕೊಡ್ತೀರಾ ನಮಗೆ?
15 ಕಲರ್ಸ್ ಇರುತ್ತೆ.
ಓಕೆ,
ಮೇನಾಗಿ ನಮ್ಗೆ ರೆಡಿನೇ ಇರುತ್ತೆ ಐಟಮು. ಸೈಜಸ್ ಏನಾರ ಖಾಲಿ ಆಗಿತ್ತು ಅಂತಂದರೆ ನಿಮ್ಗೆ ಆರ್ಡರ್ ಹೇಳಿದ್ರೆ ಆರ್ಡ್ರಲ್ಲಿ ಸಿಗುತ್ತೆ, ಆರ್ಡ್ರ್ ಪರ್ಪಸಲ್ಲಿ ಸಿಗುತ್ತೆ.
ಇದೆಲ್ಲ ಪಂಚಲೋಹದೇ ಬಂದಿರುತ್ತೆ.
ಎಲ್ಲ ಪಂಚಲೋಹ ಬೇಸಸ್ ಮ್ಯಾಮ್ ಅದು.
Wow, super. Bangles ಕೂಡ ವೆಯ್ಟ್ ಇದೆ ನಿಮಗೆ, ಚೆನ್ನಾಗಿದೆ.
stand full ಇರುತ್ತೆ. ಹೌದು ಮ್ಯಾಮ್.
Okay, red and green, blue, yellow.
ಮೇನಾಗಿ ಇದು ನೋಡಿ, ಇದು ಗ್ರೀನ್ ಮ್ಯಾಮ್, ಗ್ರೀನು. ಅದರಲ್ಲಿ ರೆಡ್ಡು ಗ್ರೀನು ನಿಮ್ಗೆ ಯಾವಾಗಲೂ ರನ್ನಿಂಗ್ ಡಿಸೈನ್ ಅಂದರೆ ರೆಡ್ಡು ಗ್ರೀನ್ ಮ್ಯಾಮ್.
ಹ್ಞೂ
ನಿಮ್ಮ ಕ್ವಾಂಟಿಟಿ ಎಷ್ಟು ಬೇಕಾದ್ರೂ ಸಿಗುತ್ತೆ, ಬಾಕ್ಸಲ್ಲಿ ಇರುತ್ತೆಲ್ಲ ಐಟಮ್ಸ್.
ಬ್ಯೂಟಿಫುಲ್ ಆಗಿದೆ ಸರ್. ಆಕ್ಚುಲಿ ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿದೆ.
ಫಿನಿಶಿಂಗ್ ಸೂಪರಾಗಿ ಬರುತ್ತೆ ಮ್ಯಾಮ್ ಅದು. ನೋಡಿ ಮ್ಯಾಮ್, ಇದು
ಹ್ಞೂ ಸರಿ sir.
red bangle, square red, open setting ಮಾಡಿರ್ತೀವಿ. ಮೇನಾಗಿ ಸ್ಟೋನ್ ಬೀಳಲ್ಲ ಮೇಡಮ್, ಚೆನ್ನಾಗಿರುತ್ತೆ ಅದು.
ಹಾಂ ಹಾಂ, ಕಂಪ್ಲೀಟ್ ಫಿನಿಶಿಂಗ್ ಇರುತ್ತೆ.
ಕಂಪ್ಲೀಟ್ ಫಿನಿಶಿಂಗ್ ಇರುತ್ತೆ.
ಹ್ಞೂ ಹ್ಞೂ
ಐಟಮ್ ಸೂಪರ್ ಐಟಮ್ ಅದು. ನೋಡಿ, ಇದು ಅಲ್ಲಿಂದ ಬಂದರೆ ಇದು ಮ್ಯಾಮ್ ಹ್ಯಾಂಡ್ ಮೇಡ್ ಬ್ಯಾಂಗಲ್ ಇದು.
ಹ್ಞೂ ಸರ್, ಇದು ಕೂಡ ಪಂಚಲೋಹನ?
ಇದು ನೋಡಿ, ಇದು ಹ್ಯಾಂಡ್ ಮೇಡ್ ಬ್ಯಾಂಗಲ್ ಇದು.
ಇದು ಕೂಡ ಪಂಚಲೋಹದ?
ಎಲ್ಲ ಪಂಚಲೋಹದ್ದು
ಓಕೆ, ಇದೆಲ್ಲ ಪಂಚಲೋಹದ್ದು.
ನೋಡಿ ಮ್ಯಾಮ್, ಪಂಚಲೋಹ ಹ್ಯಾಂಡ್ ಮೇಡ್ ಬ್ಯಾಂಗಲ್ಸ್ ಮ್ಯಾಮ್ ಇದೆಲ್ಲ.
ವಾವ್, ಬ್ಯೂಟಿಫುಲ್.
ನಿಮ್ಗೆ ಫಸ್ಟ್ ಕ್ವಾಲಿಟಿ ಬರುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ
ನಿಮ್ಗೆ ಸ್ಟೋನ್ ಹೋಗೋದು ಅದೆಲ್ಲ ನೋಡೋಲ್ಲ, ಸ್ಟೋನ್ಸ್ ಎಲ್ಲ ಫಸ್ಟ್ ಕ್ವಾಲಿಟಿ ಬರುತ್ತೆ.
ಹ್ಞೂ
ಅದರಲ್ಲೇ ಪ್ಲೈನ್ ಬ್ಯಾಂಗಲ್ಸ್ ಡೈಲಿ ವರ್ಕ್ ಕೇಳ್ತಾರಲ್ಲ ಮ್ಯಾಮ್, ಅವ್ರಿಗೋಸ್ಕರ ಮಾಡ್ಸಿರೋಂಥ 24, 26, 28 ಮೂರು ಸೈಜು ಸಿಗುತ್ತೆ.
ಹ್ಞೂ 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 ಹ್ಞೂ
210 madam order basis ma'am, ಬರೋದು ರೇರ್ ಅದು.
ಹ್ಞೂ ಹ್ಞೂ
ಹಂಗೆ ಅಂದರೆ ಇವಾಗ 26, 28, 210 ಒಂದು 500 500 ಜೊತೆ ಬಂದರೆ 210 ಬರೋದೇ ರೇರು ಸೆಲೆಕ್ಷನ್ಸ್.
ಹ್ಞೂ ಹ್ಞೂ ಓಕೆ.
ಅದರಿಂದ ಅದನ್ನು ಆರ್ಡರ್ ಹೇಳಿದ್ರೆ ಬೇಕಾದ್ರೆ ತರಿಸ್ಕೊಡ್ತೀವಿ. 210 ಸೈಜು 212 ಕೂಡ ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ ಓಕೆ, ಸರಿ.
ಇದು ಫ್ಯಾನ್ಸಿ ಬ್ಯಾಂಗಲ್ ಮ್ಯಾಮ್ ಇದು.
ಪಾಟ್ಲಿ ಬ್ಯಾಂಗಲ್ಸ್ ಅಂತಾರಲ್ವಾ ಇದನ್ನ?
ಪಾಟ್ಲಿ, ಹಾಂ ಪಾಟ್ಲಿ ಬ್ಯಾಂಗಲ್ಸ್, ಹೌದು, ರೆಗ್ಯುಲರ್ ವೇರ್ ಪಾಟ್ಲಿ ಬ್ಯಾಂಗಲ್ಸಲ್ಲಿ ನಿಮಗೆ ಇದು ನೋಡಿ, ಇದು ಮೈನ್ ಇವಾಗ.
ರೆಗ್ಯುಲರ್ ಯೂಸ್ ಮಾಡ್ತಾರೆ. ಓಕೆ. ಹ್ಞೂ
ಅದರಲ್ಲೇ ಅಗಲ ಬಳೆ.
ಹ್ಞೂ
ಇನ್ನು ಕೆಲವರು ಏನು ಅನ್ಕೋತಾರೆ, ತುಂಬ ಓಲ್ಡ್ ಡಿಸೈನ್ ಐತು ಅನ್ಕೊಂತಾರೆ, ಬಟ್ ಇವಾಗ ಓಲ್ಡ್ is gold ಅಂತಾರಲ್ಲ, ಅದೇ ಥರ ಮ್ಯಾಮ್ ಇದೆಲ್ಲ ಹ್ಯಾಂಡ್ ಮೇಡ್ ಇದು.
ಹ್ಞೂ ಹಾಂ ಹ್ಞೂ ಹ್ಞೂ ಇದೆಲ್ಲ ಹ್ಯಾಂಡ್ ಮೇಡೇನಾ ಸರ್?
ಎಲ್ಲ ಹ್ಯಾಂಡ್ ಮೇಡೇ ಬರುತ್ತೆ ಮ್ಯಾಮ್, ತುಂಬ ಚೆನ್ನಾಗಿ ಬರುತ್ತೆ ಅದು.
ಸೂಪರ್. ಪಂಚಲೋಹ ಅಂತ ಬಂದ್ರೆ ಹ್ಯಾಂಡ್ ಮೇಡೇ ಇರೋದು.
ಹ್ಯಾಂಡ್ ಮೇಡ್, ಹ್ಯಾಂಡ್ ಮೇಡ್ ಪಂಚಲೋಹ ಬಂದರೆ ನಿಮಗೆ ಹೌದು, ಬೇರೆ ವೇರಿಯೇಷನ್ ಆಗುತ್ತೆ ಮ್ಯಾಮ್.
ಸೊ ಅದರಿಂದಾನೇ ಸ್ವಲ್ಪ ಪ್ರೈಸಸ್ ವೇರಿ ಆಗುತ್ತಲ್ವಾ ಇದು ರೆಗ್ಯುಲರ್?
ಇದೇನು ತುಂಬ ಜಾಸ್ತಿ ಏನಿರಲ್ಲ ಮ್ಯಾಮ್, ತುಂಬ ರೀಸನಬಲ್, ಒಂದು 350, 2 ಬ್ಯಾಂಗಲ್ 450 ಈ ಥರ ಬೀಳುತ್ತೆ ಅಷ್ಟೇ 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 ಬರುತ್ತೆ ಮ್ಯಾಮ್.
ಅಷ್ಟೇನಾ? ಹೋಲ್ಸೇಲ್ ಪ್ರೈಸ್ ಆಗಿದ್ದಕ್ಕೆ ಆ ಪ್ರೈಸು, ಬಟ್ ರಿಟೇಲ್ ಹೋದ್ರೆ ಕಾಸ್ಟ್ಲಿನೇ ಇರುತ್ತಲ್ಲ.
ರಿಟೇಲ್ ಅಂದರೆ ತುಂಬ ಜಾಸ್ತಿ ಬಿದ್ದುಬಿಡುತ್ತೆ ನಿಮ್ಗೆ ರೇಟ್ ಅದು. ನೋಡಿ ಅದು ಇದು ಫ್ಯಾನ್ಸಿ ಬ್ಯಾಂಗಲ್ಸ್ ಮ್ಯಾಮ್, ಕಡಿಮೆ ರೇಟು.
ಸರಿ ಸರ್, ಓಕೆ. ಹ್ಞೂ
ಯಾರು ಈ ಫಂಕ್ಷನ್ ಅವ್ರಿಗೆ 1 ಟೈಮ್ 2 ಟೈಮ್ ಯೂಸ್ ಮಾಡ್ತಾರಲ್ಲ, ಅವ್ರುಗಳಿಗೆ ಅದು ಬೇಕಾಗುತ್ತೆ ಮ್ಯಾಮ್ ಅಷ್ಟೇ.
ಹ್ಞೂ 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 ಹ್ಞೂ
ಅದೆಲ್ಲ ಏನು 4 ಬ್ಯಾಂಗಲ್ಸ್ ತುಂಬ ಕಮ್ಮಿ ಬರುತ್ತೆ, ಬಟ್ ಅದಷ್ಟು ಲುಕ್ ಬರಲ್ಲ ಮ್ಯಾಮ್.
ಹಾಂ ಹಾಂ
ನಮ್ಮ ಮೇನ್ ಪ್ರಿಪೇರ್ ಬಂದ್ಬಿಟ್ಟು ನಿಮಗೆ ಪಂಚಲೋಹ ಬ್ಯಾಂಗಲ್ಸೇ ಐಟಮ್ಸೇ ಜಾಸ್ತಿ ನಮಗೆ.
ಹ್ಞೂ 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 ಇದೆಲ್ಲ ಆಂಟಿಕ್ ಕಲೆಕ್ಷನ್ ಅಂತಾರಲ್ಲ, ಆ ಥರ ಅಲ್ವಾ ಇದು?
ನೋಡಿ, ಇದು ಡಬಲ್ ಲೈನು. ಹೌದು ಮೇಡಮ್, ಹೌದು.
ಓಕೆ, ಇದು ಕೂಡ ಚೆನ್ನಾಗಿದೆ. ಓಕೆ.
ನೋಡಿ ಮೇಡಮ್, ಇದು ಇವಾಗ ಹೊಸ್ದಾಗಿ ಮಾಡಿಸಿರೋದು.
ಹ್ಞೂ
Unique item white.
ಹ್ಞೂ
ವೈಟು ಅಂದರೆ ಎಲ್ಲರಿಗೂ ಪ್ರಿಪೇರ್ ಆಗುತ್ತೆ ಅಂತ ಸ್ಟೋನು. ಬ್ಯಾಕ್ ಸೈಡ್ ನೋಡಿ ನೀವು, ತುಂಬ ಕ್ಲೋಸ್ ಇರುತ್ತೆ ಐಟಮ್ ನೋಡಿ, ಕ್ಲೋಸ್ ಸೆಟ್ಟಿಂಗಲ್ಲಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ
ನೋಡಿ ಇದೊಂದು ಬರುತ್ತೆ. ಸ್ಟಾಕ್ ಎಷ್ಟು ಬೇಕಾದ್ರೂ ಸಿಗುತ್ತೆ ಮ್ಯಾಮ್ ನಿಮ್ಗೆ ಅದು.
Okay, with stone, with white stone, with red ಸ್ಟೋನಲ್ಲಿ.
ಹೌದೌದು.
ಓಕೆ.
ಅದರಲ್ಲಿ ಇವಾಗ ಹೊಸ್ದಾಗಿ ಮಾಡ್ತಿರೋದು ಅಂದ್ರೆ ಮ್ಯಾಮ್ ರೆಡ್ಡು ಮುತ್ತು ಬೆಳ್ಳಿ, ಎಲ್ಲರೂ ಬೆಳ್ಳಿ ಮಾಡೋ ಜುಮ್ಕ ಮ್ಯಾಚಿಂಗ್ ಕೇಳ್ತಾ ಇದ್ದಲ್ಲ, ಅವ್ರಿಗೋಸ್ಕರ ಅಂತ ಮಾಡಿರೋದು.
ಹ್ಞೂ ಹ್ಞೂ ಸೊ ನಿಮ್ಮ ಹತ್ರ ಬೆಳ್ಳಿ ಮಾಡೋ ಜುಮ್ಕಿನೂ ಪಂಚಲೋಹದಿದೆ, ನೆಕ್ಲೆಸ್ ಪಂಚಲೋಹದಿದೆ.
ಕೆಂಪು ಮುತ್ತು. ಹಾಂ ಹೌದು, ಎಲ್ಲ ಸಿಗುತ್ತೆ ಮ್ಯಾಮ್. ನೆಕ್ಲೆಸ್ ಸಿಗುತ್ತೆ, ಬ್ಯಾಂಗಲ್ ಸಿಗುತ್ತೆ.
ಹ್ಞೂ ಸೂಪರ್ ಸರ್, ಇದೆಲ್ಲ ವೇರ್ ಆಗ್ಬಿಟ್ರಂತೂ ಭಾಳ ಲುಕ್ ಬರುತ್ತಲ್ವ?
ಹಾಂ, ಇಲ್ಲಿ ಯಾವ್ದು ಬೇಕು ಎಷ್ಟೆಷ್ಟು ಬೇಕು ಅಂತ ಹೇಳಿದ್ರೆ ಅಷ್ಟೆಷ್ಟು ಪೀಸ್ ಸ್ಟಾಕ್ ಸಿಗುತ್ತೆ, ಆರಾಮಾಗಿ ಕೊಡ್ಬೋದು ಮ್ಯಾಮ್, ತೊಂದರೆ ಇಲ್ಲ ನಿಮ್ಗೆ ಅದು, ಸರಿನಾ?
ಓಕೆ ಓಕೆ.
ಅದು ಮೇಯ್ನಾಗಿ ಈ ಐಟಮ್ಸು ತುಂಬ ರೇರ್ ಐಟಮ್ ಇದು, ಎಲ್ಲ ಹ್ಯಾಂಡ್ ಫಿಟ್ಟಿಂಗ್ ಐಟಮ್ ಅದು.
ಹ್ಞೂ ಹ್ಞೂ ಅಲ್ಲ, ತುಂಬ ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ.
ಹೌದು ಮ್ಯಾಮ್, ಎಲ್ಲ ಎಲ್ಲ ಮಾಡೋಕ್ಕಾಗಲ್ಲ ಮ್ಯಾಮ್, ಚೆನ್ನಾಗಿ ಬರುತ್ತೆ.
ಇದೆಲ್ಲರೂ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಹಾಂ ಅದೇ. ಓಕೆ, ಸೊ ರೇರ್ ಕಲೆಕ್ಷನ್ಸ್ ಇದೆಲ್ಲ.
ಹೌದು. ಇದು ನೋಡಿ ಮೇಡಮ್ ಮುತ್ತುಮಾಲ, ಇದು ನಾವೇ ರೆಡಿ ಮಾಡೋಂಥ ಐಟಮ್ ಇದು.
ಹ್ಞೂ ಹ್ಞೂ
ಇದು ಮುತ್ತಲ್ಲಿ ಸ್ಟಾಕ್ಸ್ ತುಂಬ ಬರುತ್ತೆ, ಅಲ್ಲಿದೆ ಕೊಡ್ತೀನಿ ನೋಡಿ. ಇದು ಮುತ್ತುದು,
ಹ್ಞೂ ಹ್ಞೂ ಅಂದರೆ ನೀವೇ ಇದು ಬಂದ್ಬಿಟ್ಟು
ಇದು ನಾವು ಸ್ವಂತ ನಾವೇ ಮಾಡಿಸೋದು ಮ್ಯಾಮ್ ಇದೆಲ್ಲ.
ಹಾಂ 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 ಪೆಂಡೆಂಟ್ ಎಲ್ಲ ನಿಮ್ಮ ಹತ್ರನೇ ಅವೈಲೇಬಲ್ ಇರುತ್ತಾ
ಮುತ್ತಲ್ಲಿ ಪೆಂಡೆಂಟಲ್ಲಿ ಹಾಕ್ಬಿಟ್ಟು ಆಕ್ಸೆಸರೀಸ್ ಕೇಳ್ತಾರೆ, ಡಬಲ್ ಏನು ತ್ರಿಬಲ್ ಏನ್ ಯಾವ ಥರ ಕೇಳ್ತಾರೆ ಆ ಥರ ಸಿಗುತ್ತೆ.
ಸರ್? ನಿಮ್ಮ ಹತ್ರ ಪೆಂಡೆಂಟ್ ಕೂಡ ಅವೈಲೇಬಲ್ ಇದೆ ಅಲ್ವಾ?
ಸಪ್ರೇಟ್ ಪೆಂಡೆಂಟಲ್ಲಿ ಯಾವೆಲ್ಲ ಫಸ್ಟು ತೋರಿಸ್ತಲ್ಲ ಮ್ಯಾಮ್, ಅಲ್ಲಿದೆ, ಅದು ತೋರಿಸ್ತೀನಿ ನೋಡಿ ನಿಮಗೆ ಅದು.
ಓಕೆ. ಹ್ಞೂ ಹ್ಞೂ ಹಾಂ,
ಅದು ಬಿಟ್ಟರೆ ನಿಮ್ಗೆ ನೆಕ್ಸ್ಟು ಟೀಕಾ ಚೈನ್ಸ್ ಮ್ಯಾಮ್,
ಅಂದರೆ ಅರ್ಧ ನೆಕ್ಲೆಸ್.
ಅಡಿಗೆ ಚೈನ್ಸ್, ಸ್ಟೋನ್ ಅಡಿಗೆ ಚೈನ್ಸು, ಜೆಂಟ್ಸ್ ಬ್ರಾಸ್ಲೆಟು, ಈ ನೆಕ್ಲೆಸಸ್ಸು.
ಹಾಂ. ಹ್ಞೂ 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 ಹ್ಞೂ
ಅದು ಬಿಟ್ಟರೆ ರಿಂಗ್ಸು ಮ್ಯಾಮ್ ತುಂಬ ಇದೆ ಮ್ಯಾಮ್, ರಿಂಗ್ಸ್ಗಳಲ್ಲೂ ತುಂಬ ಬರುತ್ತೆ designs.
regular links sir ಇದು?
ರೆಗ್ಯುಲರ್ ರಿಂಗ್ಸ್ ಇರುತ್ತೆ, ಯಾಕಂದ್ರೆ ಶಾಪಿಗೆ ವಿಸಿಟ್ ಮಾಡಿದ್ರೆ ಈಸಿ ಮೇಡಮ್ ಅದು ತುಂಬ ಚೆನ್ನಾಗಿ.
ಹಾಂ ಹಾಂ
ಮೇನಾಗಿ ಒಂದು ಹಾರ ತೋರಿಸ್ತೀನಿ ನೋಡಿ ಮೇಡಮ್.
ಓಕೆ ಸರ್.
ಇದು ಸಿಂಗಲ್ ಸ್ಟೋನ್ ವಾಲೆಗಳು ಮ್ಯಾಮ್, ಇದು ಸ್ಕ್ವೇರ್ ಸ್ಟೋನ್ದು, ಇದು ಪಂಚಲೋ ಬೇಸಸ್ಸಲ್ಲೇ ಮಾಡೋದು ಇದೆಲ್ಲ.
ಇದು ಓಕೆ. ಹ್ಞೂ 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 ಹ್ಞೂ
ನಿಮ್ಗೆ 1 ಇಯರ್ ಗ್ಯಾರಂಟಿ ಬರುತ್ತೆ. ನಿಮ್ಮ ಫಾಲೋವರ್ಸ್ ಏನೋ ಬಂತು ಅಂತಂದರೆ ಅವ್ರಿಗೆಲ್ಲ ಇದು ಫ್ರೀ ಕಾಂಪ್ಲಿಮೆಂಟ್ಸ್ ಇರುತ್ತೆ ಇದು, ಸರಿನಾ?
ಹ್ಞೂ ಸೂಪರ್. ಓಕೆ, ಫಿನಿಶಿಂಗ್ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು.
ಅವ್ರು ಪರ್ಚೇಸ್ ಹಾಂ ತುಂಬ ಚೆನ್ನಾಗಿ ಬರುತ್ತೆ ಅದು.
ಫಿನಿಶಿಂಗ್ ಕೂಡ ತುಂಬಾನೇ ನೀಟಾಗಿದೆ. ಇದು ಪಂಚಲೋಹದ ಇರುತ್ತೆ. ಇದು ನನ್ನ ಫಾಲೋಸ್ಗೆ ಕಾಂಪ್ಲಿಮೆಂಟ್ರಿ ಆಗಿ ಕೊಡ್ತಾ ಇದ್ದೀರಾ.
ಮೇನಾಗಿ ಬಂದು ಮ್ಯಾಮ್ ನಮ್ಮದು ಈ ಚೈನ್ಸ್ ಮೇನು, ಈ ಪಂಚಲೋಹ ಚೈನ್ಸ್ ಅಂತ ಹೇಳ್ತೀವಲ್ವಾ, ಈ ಚೈನ್ಸ್ ಮೇನಾಗಿ ತುಂಬ ರನ್ನಿಂಗ್ ಇರೋ ಐಟಮ್ಸ್ ಇದು.
ಹ್ಞೂ ಹ್ಞೂ ಹಾಂ ಹಾಂ ಓಕೆ.
ಕಲರ್ ಹೋಗೋದು ಏನೋ ಆಗಲ್ಲ, ಮೇನಾಗಿ ಸ್ಕಿನ್ ಇಚಿಂಗ್ ಆಗೋದು ಈ ಥರ ಪ್ರಾಬ್ಲಮ್ ಬರಲ್ಲ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ನಾರ್ಮಲ್ಲು ಇವಾಗ ಬ್ರಾಸ್ ಮೆಟಲ್ ಹಾಕ್ತು ಅಂತ ಅಂದ್ಕೊಳ್ಳಿ, ಬ್ಯಾಕ್ ಸೈಡೆಲ್ಲ ನಿಮಗೆ ಸ್ಕಿನ್ ರ್ಯಾಷಸ್ ಆಗೋದು ಈ ಥರ ಎಲ್ಲ ಪ್ರಾಬ್ಲಮ್ ಬರುತ್ತೆ.
ಹ್ಞೂ ಓಕೆ.
ಇದು ಏನೂ ಬರಲ್ಲ ಮ್ಯಾಮ್, ತುಂಬ ಚೆನ್ನಾಗಿ ಬರುತ್ತೆ ಇದು.
ಹ್ಞೂ ಹ್ಞೂ ಸೂಪರ್. ಇದೆಲ್ಲ ಪಂಚಲೋಹದ ಇರುತ್ತೆ.
ಹೌದು, ಒಂದು ನಿಮಿಷ ಪಾಸ್ ಮಾಡಿ.
ಓಕೆ
ಹ್ಯಾಂಡ್ಮೇಡು ಸ್ಟಡ್ಸ್ ಇದು.
ಓಕೆ.
ಇವಾಗ ದೊಡ್ಡ ಸೈಜ್ ಎಲ್ಲ ಕೇಳ್ತಾರಲ್ಲ ಅವ್ರುಗಳಿಗೆಲ್ಲ ಕಲರ್ಸು ರೆಡ್ಡು, ಗ್ರೀನು, ಬ್ಲೂ, ಒಂದು 5ರಿಂದ 6 ಕಲರ್ಸ್ ಬರುತ್ತೆ ಮ್ಯಾಮ್ ಅದು.
ಹ್ಞೂ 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 ಓಕೆ ಓಕೆ
ಸ್ಕ್ರೂ ಬ್ಯಾಕ್ ಇರುತ್ತೆ, ಕಲರ್ ಗ್ಯಾರಂಟಿ ಇರುತ್ತೆ, ಏನು ಸ್ಕಿನ್ ಇಚಿಂಗ್ ಆಗೋದು ಈ ಥರ ಏನು ಪ್ರಾಬ್ಲಮ್ ಬರಲ್ಲ ಮ್ಯಾಮ್.
ಓಕೆ. ಸ್ಕ್ರೂ ಇರುತ್ತೆ.
ಹೌದು ಮ್ಯಾಮ್, ಚೆನ್ನಾಗಿ ಬರುತ್ತೆ.
ಇದು ಕೂಡ ಪಂಚಲೋಹದ.
ಪಂಚಲೋಹ ಬೇಸಸ್ ಬರುತ್ತೆ ನೋಡಿ.
ಓಕೆ, ಬೇಸ್.
ಇದು ಬಂದು ನಿಮಗೆ ಹ್ಯಾಂಡ್ಮೇಡ್ ಐಟಮು, ಪಂಚಲೋಹ ಚೈನ್ಸಲ್ಲಿ ಡೈಲಿ ಯೂಸ್ಗೆ 1 ಇಯರ್ ಗ್ಯಾರಂಟಿ ಬರುತ್ತೆ ಮ್ಯಾಮ್.
ಓಕೆ, ಸೂಪರ್ ಆಗಿದೆ ಇದು. ಹ್ಞೂ ಹ್ಞೂ
ಇದು ಚೈನ್ಸ್ ಎರಡು ಡಿಸೈನ್ ಬರೋದು ಮ್ಯಾಮ್, ಇದರಲ್ಲಿ ತುಂಬ ಡಿಸೈನ್ಸ್ ಬರುತ್ತೆ.
ಹಾಂ ಹಾಂ
ಅಲ್ಲಿ ನಾರ್ಮಲ್ ಫಿನಿಶಿಂಗ್, ಇದು ಹ್ಯಾಂಡ್ ಮೇಡ್, ಇದು ತುಂಬ ಚೆನ್ನಾಗಿ ಬರುತ್ತೆ ಇದು ಡೈಲಿ ಯೂಸ್ಗೆ.
ಹಾಂ ಹಾಂ ಅದಕ್ಕೆ ಫಿನಿಶಿಂಗ್ ಎಲ್ಲ ತುಂಬ ನೀಟಾಗಿದೆ ಸರ್. ಲುಕಿಂಗ್ ವೈಸ್ ಎಲ್ಲ ತುಂಬ ಚೆನ್ನಾಗಿದೆ,
ಅವ್ರಿಗೆ ವಿಡಿಯೋದಲ್ಲಿ ಅಷ್ಟು ಕಾಣಿಸಲ್ಲ, ಡೈರೆಕ್ಟ್ ನೋಡಿದ್ರೆ ನಿಮಗೆ ಗೊತ್ತಾಗ್ತಾ ಇರುತ್ತೆ ಅದು ಯಾವ ಥರ ಇದೆ ಅಂತ ಅದು.
ಗೊತ್ತಾಗ್ತಾ ಇದೆ. ತುಂಬ ಚೆನ್ನಾಗಿದೆ. ಸೇಮ್ ರಿಯಲ್ ಗೋಲ್ಡ್ ಲುಕ್ಕೇ ಇದೆ, 100% ಚೆನ್ನಾಗಿದೆ.
ಹೌದು ಮ್ಯಾಮ್.
ಓಕೆ, ಇದು ಸಹ ಏನು ಸರ ಬೀಡ್ಸಿನ ಕಲೆಕ್ಷನ್.
ಇದು 3 ಲೈನ್ದು, 3 ಲೈನ್ ಸರ ಮ್ಯಾಮ್ ಇದು. ಬೀಡ್ಸ್ ಕಲೆಕ್ಷನ್ಸು, ಮೋಹನ್ಮಾಲ ಗುಂಡ್ ಥರ ಇದೆ, ಸೈಕಲ್ ಚೈನ್ ಬರುತ್ತೆ. ಈ ಥರ ಟೈರ್ ಚೈನ್ ಕೆಲವರು ಈ ಥರ ಚೈನ್ಸ್ ಹಾಕೊಡಿ ಅಂತಾರೆ, ಮಾಂಗಲ್ಯ ಚೈನ್ಗಳಿಗೆ ಹಾಕೊಡಿ ಅಂದ್ರೆ ಮಾಂಗಲ್ಯ ಚೈನ್ಸ್ಗಳಿಗೂ ಹಾಕೊಡ್ಬೋದು ನಿಮ್ಗೆ ಇದನ್ನು.
ಹಾಂ, ಬಾಕ್ಸ್ ತಗೊಳ್ಳಿ ಸರ್. ಹ್ಞೂ ಹ್ಞೂ
ಈ ಥರ ಬರುತ್ತೆ ಇದು.
ಇದು ಚೈನ್ಸ್ಗೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಡ್ತೀವಿ.
ಹ್ಞೂ
ಈಗ ಕೆಲವರು ಎಲ್ಲರೂ ಸೈಕಲ್ ಚೈನ್ ಹಾಕಿ ಹಾಕಿ ಸೈಕಲ್ ಚೈನು ಬೋರ್ ಅಂತ ಇದಾರಲ್ವಾ, ಅವ್ರಿಗೋಸ್ಕರ ಈ ಥರ ಮಾಡೋದು.
ಹ್ಞೂ ಹ್ಞೂ
ಈ ಥರ ಡಬಲ್ ಲೈನು, ತ್ರಿಬಲ್ ಲೈನ್ ಎಲ್ಲ ಮಾಡ್ಕೊಡ್ತೀವಿ.
ಹ್ಞೂ
ಅಂದ್ರೆ ಇದ್ರಲ್ಲಿ ಏನಂದ್ರೆ ಮೋಪ್ ಬರೋದೇ ಒಂದು 3ರಿಂದ 4 ಡಿಸೈನ್ ಬರುತ್ತೆ ಅಷ್ಟೇ.
ಹ್ಞೂ
ಚೈನ್ಸ್ ಬಂದು ಐದಾರು ಥರ ಬರುತ್ತೆ. ಅದು ಯಾವ್ದು ಬೇಕೋ ಅದನ್ನ ಮ್ಯಾಚ್ ಮಾಡ್ಕೋಬೋದು ಅದನ್ನ.
ಹ್ಞೂ ಮೋಪೆಲ್ಲ ಸ್ಟೋನ್ ವರ್ಕೇ ಬರುತ್ತೆ ಸರ್?
ಸ್ಟೋನ್ ವರ್ಕ್, ಸ್ಟೋನ್ ವರ್ಕೇ ಬರುತ್ತೆ ಮ್ಯಾಮ್.
ಇದೆಲ್ಲ ಹ್ಯಾಂಡ್ ವರ್ಕೇ ಇರುತ್ತೆ.
ಎಲ್ಲ ಹ್ಯಾಂಡ್ ವರ್ಕೇ ಬರುತ್ತೆ ಮ್ಯಾಮ್.
ಹಾಂ ಹಾಂ
ನಿಮ್ಮ ಮೋಪ್ ಕಲೆಕ್ಷನ್ಸ್ ಬಂತು ಅಂತಂದ್ರೆ ಫ್ಯಾನ್ಸಿ ಐಟಮ್ಸು ನಾವು ಇಡೋದಿಲ್ಲ, ನಮ್ದೆಲ್ಲ ಹ್ಯಾಂಡ್ ಫಿಟ್ಟಿಂಗ್ ಐಟಮ್ಸೇ ಬರುತ್ತೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಮತ್ತೆ ಇದು ಲಕ್ಷ್ಮಿ ಮೋಪ್, ಇದು
ಹ್ಞೂ ಅದರಲ್ಲೂ ಕೂಡ ಎಲ್ಲದರಲ್ಲೂ ಕ್ವಾಂಟಿಟಿ ಕಲೆಕ್ಷನ್ ಇದೆ ಅಲ್ವಾ ಸರ್?
ಲಕ್ಷ್ಮಿ ಮೋಪ್. ಕ್ವಾಂಟಿಟಿ ಕಲೆಕ್ಷನ್ಸ್ ಎಲ್ಲಾದ್ರಲ್ಲೂ ಸಿಗುತ್ತೆ, ಪ್ರತಿಯೊಂದ್ರಲ್ಲೂ ಸಿಗುತ್ತೆ. ಹಿಂದಗಡೆ ಎಲ್ಲ ಕ್ಲೋಸ್ ಸೆಟ್ಟಿಂಗ್ ಬರುತ್ತೆ ಮ್ಯಾಮ್.
ಓಕೆ.
ಇಲ್ಲಿ ಮಲ್ಟಿ ಕಲರ್ ಒಂದು ಬರುತ್ತೆ, ಫುಲ್ ವೈಟ್ ಒಂದು ಬರುತ್ತೆ, ಎರಡು ಥರ ಬರುತ್ತೆ.
ಹ್ಞೂ ಸರಿ, ಓಕೆ. ಇದೆಲ್ಲ ಪರ್ಲ್ ಹಾರನ?
ಅದೆಲ್ಲ ಪರ್ಲಾರ ಮ್ಯಾಮ್, ಅದೆಲ್ಲ ಚೆನ್ನಾಗಿ ಬರುತ್ತೆ ಅದು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಅದೇ ಮಾಮೂಲಿ ಸರ ಕೇಳ್ತಾರಲ್ಲ, ಈ ಥರ ಮೇಡಮ್ ಇದು. ಈ ಥರ ಡಾಲರ್ ಯಾವ್ದು ಬೇಕಾದ್ರೂ ಫಿಟ್ ಮಾಡ್ಕೋಬೋದು.
ಹ್ಞೂ
ಸಪ್ರೇಟ್ ಚೈನ್ ಬೇಕಾ ಚೈನ್ ಬರುತ್ತೆ, ಡಾಲರ್ ಬೇಕಾದ್ರೆ ಡಾಲರ್ ಬರುತ್ತೆ.
ಹ್ಞೂ ಓಕೆ.
ನಿಮ್ಮ ಯೂಸ್ ಮೇಲೆ ಡಿಪೆಂಡ್ ಅದು.
ಹ್ಞೂ ಹ್ಞೂ ಡಿಪೆಂಡ್ಸ್ ಆನ್ that taste ಮೇಲೆ ಅವರು ಮಾಡ್ಬೋದು.
ನೀವು ಹೆಂಗೆ ಆ ಥರ ಯಾವ ಥರ ಬೇಕೋ ಆ ಥರ ತೊಗೊಳ್ಳಿ ಮ್ಯಾಮ್.
ಸೊ ಬಲ್ಕ್ ಬಯಸು ಅಷ್ಟೇ.
ಇದು ಹೌದು ಮ್ಯಾಮ್, ಇದು ಸ್ಟೋನ್ ಹಾರ ಮ್ಯಾಮ್ ಇದು.
ಹ್ಞೂ
ನೋಡಿ, ಲಕ್ಷ್ಮಿ ಫಿನಿಶಿಂಗ್ದು ಸ್ಟೋನ್ ಹಾರಗಳು, ಸರಿನಾ?
ಹ್ಞೂ ಹ್ಞೂ
ಹಿಂದಗಡೆ ಎಲ್ಲ ಕ್ಲೋಸ್ ಸೆಟ್ಟಿಂಗೇ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ
ಐದು ಡಿಸೈನ್ ಬರುತ್ತೆ ಮ್ಯಾಮ್. ನಿಮ್ಗೆ ಕ್ವಾಂಟಿಟಿ ಆರ್ಡರ್ ಬೇಕು ಅಂದ್ರೆ ಎಷ್ಟು ಪೀಸ್ ಬೇಕಾದ್ರೂ ಸಿಗುತ್ತೆ, ಕೊಡ್ಬೋದು.
ವಾವ್,
ಅಂದ್ರೆ ಡಿಸೈನ್ ಒಂದು 4ರಿಂದ 5 ಡಿಸೈನ್ ಬರುತ್ತೆ ಇದು ಸ್ಟೋನ್ಸ್ದು.
ಸೂಪರ್ ಆಗಿದೆ. ಹಾಂ ಹಾಂ
ಇದು ಬೈತಲೆ ಬಟ್ಟು ಮ್ಯಾಮ್, ಸ್ಟೋನ್ಸ್ ಅಲ್ಲೇ ಬೈತಲೆ ಬಟ್ಟಿದು,
ಹ್ಞೂ ಓಕೆ, ಸರಿ. ಬೈತಲೆ ಬೆಟ್ಟ.
ಬೈತಲೆ ಬಟ್ಟದು ಸ್ಟೋನ್ಸ್ ಬೈತಲೆ ಬಟ್ಟು.
ಓಕೆ ಸರಿ. ಹ್ಞೂ ಸೊ ಇದರಲ್ಲಿ ಎಲ್ಲ ಸುಮಾರು ಕಲೆಕ್ಷನ್ಸ್ ಇದೆ ಅಲ್ವಾ ಸರ್?
ನಿಮ್ಗೆ ಸ್ವಲ್ಪ ದೊಡ್ಡ ಸೈಜ್ ಬೇಕಾದ್ರೆ ದೊಡ್ಡ ಸೈಜ್ ಸಿಗುತ್ತೆ, ಸಿಗುತ್ತೆ ಮ್ಯಾಮ್, ಸಿಗುತ್ತೆ ಮ್ಯಾಮ್.
ಓಕೆ. ಸೊ ನಮಗೆ ಎರಡೆಳೆ ಹಾರ, ಸಿಂಗಲ್ ಎಳೆ ಹಾರ ಈ ಥರ.
ಇದೆಲ್ಲ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
Single line, double line chains ಎಲ್ಲ ತುಂಬ ಇದೆ. ಈ ಹೊಸ ಮಾಡೋದನ್ನ ನಾವು ಡಿಸ್ಪ್ಲೇ ಜಾಸ್ತಿ ಮಾಡಿಲ್ಲ ಮೇಡಮ್ ಅದನ್ನ. ತುಂಬ ಚೆನ್ನಾಗಿ ಬರುತ್ತೆ ಅದು.
ಓಕೆ ಸರ್, ಓಕೆ ಓಕೆ.
ಸ್ಟಾರ್ಟ್ ಮೇಡಮ್.
ಹೇಳಿ ಸರ್.
ಇದೆಲ್ಲ ಏನಂದ್ರೆ ಇವಾಗ ನಿಮ್ಮ ಕಸ್ಟಮರ್ಸು ಸ್ವಲ್ಪ ಕೆಲವು ಜನ ಬರ್ತಾರೆ, ಮ್ಯಾಟ್ ಫಿನಿಶಿಂಗ್ ಕಲೆಕ್ಷನ್ಸ್ ಇಲ್ಲ ಅಂತ, ಅವ್ರಿಗೋಸ್ಕರ ತರಿಸಿರೋ ಇವು.
ಹ್ಞೂ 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 ಹ್ಞೂ
ಫ್ಯಾನ್ಸಿಯಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ ಮ್ಯಾಮ್. ಹೈಡ್ರೋ ಬೀಡ್ಸ್ ಹಾಕಿ ಮಾಡಿರೋದು. ಇದು ಅಷ್ಟೇ ಮುತ್ತುಮಲ ವಿಕ್ಟೋರಿಯನ್ ಸೆಟ್ಸ್ ಕೇಳ್ತಾರಲ್ವಾ, ಅವ್ರುಗಳಿಗೆ ವೆರೈಟೀಸು ಇದೆಲ್ಲ.
ಹ್ಞೂ ಹ್ಞೂ ಹ್ಞೂ
ಇವಾಗ ರಿಟೇಲೆಲ್ಲ ಸ್ವಲ್ಪ ಕೆಲವು ಜನ ಬರ್ತಾರಲ್ಲ ಮ್ಯಾಮ್, ಅವ್ರಿಗೆಲ್ಲ ಕೇಳ್ತಾರೆ ಸ್ವಲ್ಪ ಬೇರೆ ಪಂಚಲೋಹ ಬಿಟ್ಟು ಬೇರೆ ತೋರಿಸಿ ಅಂತ.
ಹ್ಞೂ ಹ್ಞೂ ಹ್ಞೂ
ಅವ್ರುಗಳಿಗೆಲ್ಲ ಫ್ಯಾನ್ಸಿ ಐಟಮು ಸ್ವಲ್ಪ ಇಟ್ಟಿದ್ದೀವಿ, ಇದರಲ್ಲೂ ಚೆನ್ನಾಗಿ ಬರುತ್ತೆ.
ಹ್ಞೂ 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 ಹ್ಞೂ
ಇದರಲ್ಲಿ ಇದು ಮೋಪುದು. ಇದ್ರಲ್ಲಿ ಏನು ಪ್ರಾಬ್ಲಮ್ ಅಂದರೆ ನಿಮ್ಮ ಪಂಚಲೋಹ ಬಂದು ಸ್ಕ್ರೂ ಬ್ಯಾಕ್ ಬರುತ್ತೆ, ಇದು ಸ್ಕ್ರೂ ಬ್ಯಾಕ್ ಬರಲ್ಲ, ಈ ಥರ ಪುಷಿಂಗ್ ಬರುತ್ತೆ.
ಹ್ಞೂ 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 ಹ್ಞೂ
ಇದೆಲ್ಲ ಫ್ಯಾನ್ಸಿ ಐಟಮ್ಸ್ ಇದು ಚೆನ್ನಾಗಿರುತ್ತೆ. 1 ಇಯರ್ ಬರುತ್ತೆ, ಅಕೇಶನ್ ಯೂಸ್ ಎಲ್ಲ 1 ಇಯರ್ ಮೇಲೆ ಬರುತ್ತೆ, ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಓಕೆ, ಇದೆಲ್ಲ ಫ್ಯಾನ್ಸಿ ಕಲೆಕ್ಷನ್ ಇರುತ್ತೆ.
ಫ್ಯಾನ್ಸಿ ಕಲೆಕ್ಷನ್ಸ್ ಮ್ಯಾಮ್ ಇದೆಲ್ಲ.
ಓಕೆ.
ಕಾಸ್ತು ಒತ್ಕಾಸಿನ ಸರ ಅಂತ ಬರುತ್ತಲ್ಲ, ಆ ಥರದ್ದು.
ಹ್ಞೂ ಹ್ಞೂ ಹ್ಞೂ
ಹಿಂದಗಡೆ ಎಲ್ಲ ಕ್ಲೋಸ್ ಬರುತ್ತೆ, ವಿತ್ ಸಾಲ್ಡ್ರ್ ಬರುತ್ತೆ ಐಟಮ್.
ಹ್ಞೂ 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 ಇದೆಲ್ಲ ನಿಮ್ಮದೇ ಇರುತ್ತಾ?
ಒತ್ಕಾಸಿನ ಸಲ ಇದು. ಡಿಸೈನ್ಸ್ ತುಂಬ ಸಿಗುತ್ತೆ. ಹೌದು ಮ್ಯಾಮ್, ಹೌದು ಮ್ಯಾಮ್. ಇದೆಲ್ಲ ನಾವೇ ರೆಡಿ ಮಾಡಿಸೋದು. ಹಂಗೆ ಬಂದರೆ ಇದು ಹಾಂ, ಪಂಚಲೋಹ ಇದು ನೋಡಿ.
ಅಂದರೆ ಸರ್ ಇದು ಪಂಚಲೋಹದನಾ? ವಾವ್,
ಇದು ಒಂದು ಲಕ್ಷ್ಮೀ ಕಾಸಾರ, ಕಾಪರ್ ಮೇಲೆ ಗೋಲ್ಡ್ ಪ್ಲೇಟೆಡ್ ಇದು.
ಅಬ್ಬಾ, ಎಷ್ಟು ಕಲೆಕ್ಷನ್ ಇದೆ ಸರ್, ನೋಡೋದಕ್ಕೆ ಒಂದು ಖುಷಿ ಆಗುತ್ತೆ.
ತುಂಬ ಸಿಗುತ್ತೆ ಇದು.
ಸೇಮ್ ರಿಯಲ್ ಗೋಲ್ಡ್ ಲುಕ್ ಥರನೇ ಇರುತ್ತಲ್ಲ ಪಂಚಲೋಹದಂತ ಬಂದರೆ.
ಹೌದು ಮ್ಯಾಮ್. ಇದೇನಂದ್ರೆ ಬೇಗ ಬೇಗ ಬುಕ್ ಮಾಡ್ಕೊಂತ ಇರ್ಬೇಕು ಐಟಮ್ಸು. ಸ್ಟಾಕು ತುಂಬ ರೇರ್ ಐಟಮು, ಬೇಗ ಬೇಗ ಖಾಲಿ ಆಗ್ಬಿಡುತ್ತೆ.
ಹಾಂ
ನಮ್ಮದು ಅಂಗಡಿ ಹೋಲ್ಸೇಲ್ ಇರೋದ್ರಿಂದ ಶಾಪರ್ ಬಂದ್ರೆ ಖಾಲಿ ಆಗ್ಬಿಡುತ್ತೆ ಬೇಗ ಬೇಗ.
ಹಾಂ ಹಾಂ ಓಕೆ
ಬೇಕು ಸ್ಕ್ರೀನ್ ಶಾಟ್ ತಗೊಳ್ಳಿ, ಮತ್ತೆ ಇಲ್ಲ ಅಂದ್ರೂ ಹೇಳಿದ್ರೆ ತರಿಸ್ಕೊಡ್ತೀನಿ ಮೇಡಮ್ ಐಟಮ್ ಆರ್ಡರ್ ಬೇಸಿಸ್.
ಓಕೆ ಸರ್, ಅದು ಲಾಂಗು ಇದು ಶಾರ್ಟಾ?
ಹೌದು ಮ್ಯಾಮ್, ಇದು ಲಾಂಗ್ ಬರುತ್ತೆ, ಇದು ಲಾಂಗ್ ಈ ಥರ ಬರುತ್ತೆ, ಅದು ಶಾರ್ಟ್ ಮೇಡಮ್ ಅದು.
ಹಾಂ ಹಾಂ ಹ್ಞೂ ಸೂಪರ್ ಸರ್, ತುಂಬ ಚೆನ್ನಾಗಿದೆ.
ಹಾಂ ಮೇಡಮ್,
ಇದ್ರಲ್ಲೆಲ್ಲ ಸೇಮ್ ಒಂದೇ ಡಿಸೈನ್ ಅಲ್ವಾ?
ಎಲ್ಲ ಒಂದೇ ಡಿಸೈನ್, ಫುಲ್ ಒಂದೇ ಡಿಸೈನ್ ಮ್ಯಾಮ್ ಇದು.
ಹಾ ಹಾ
ಇವಾಗ ಏನು ಗೊತ್ತಾ, ಏಳೆಂಟು ಡಿಸೈನ್ ಎಲ್ಲ ಇಡಲ್ಲ ಮ್ಯಾಮ್, ಎಲ್ಲ ಒಂದೊಂದು ಡಿಸೈನ್ ಬರುತ್ತೆ, ಚೆನ್ನಾಗಿ ಬರುತ್ತೆ.
ಅಲ್ಲ, ಬರೋದೇ ಒಂದೊಂದು ಡಿಸೈನ್ ಅನ್ಕೊಂತೀನಿ ಆಲ್ಮೋಸ್ಟ್.
ಅಲ್ಲ, ಇದು ಐದಾರು ಬರುತ್ತೆ, ಬಟ್ ನಮ್ಮ ಮೂವ್ಮೆಂಟ್ ಇರೋದು ನಮ್ಮ ಕಸ್ಟಮರ್ಗೆಲ್ಲ ಲೈಕ್ ಮಾಡೋದು, ಫಿನಿಶಿಂಗ್ ಇರೋದು, ಹ್ಯಾಂಡ್ ಮೇಡು.
ಲೈಕ್ ಆಗುವಂಥದ್ದು.
ನಮ್ಮ ವರ್ಕರ್ ಏನು ಮಾಡ್ತಾರೋ ಅದನ್ನ ಮಾತ್ರ ನಾವು ಜಾಸ್ತಿ ಫೋಕಸ್ ಮಾಡ್ತೀವಿ ಮ್ಯಾಮ್.
ಇದು ಕಂಪ್ಲೀಟ್ ಆಗಿ ಪಂಚಲೋಹ ಅಂತ ಬಂದ್ರೆ ಹ್ಯಾಂಡ್ ಮೇಡೆ ಇರುತ್ತೆ.
ಅದನ್ನ ಹ್ಯಾಂಡ್ ಮೇಡೇ ಬರುತ್ತೆ ಮ್ಯಾಮ್, ಫುಲ್ ನಿಮ್ಗೆ ಕಂಪ್ಲೀಟ್ ಹ್ಯಾಂಡ್ ಮೇಡೇ ಬರುತ್ತೆ ನಿಮಗೆ.
ಓಕೆ ಓಕೆ, ಅದು ನಿಮ್ಮ ಹತ್ರ ಸ್ಪೆಷಲಿಸ್ಟ್ ಅಂತಾನೆ ಹೇಳ್ಬೋದು ಪಂಚಲೋಹ ಕಲೆಕ್ಷನ್ಸ್ ಅಲ್ಲಿ.
ಹೌದು ಮ್ಯಾಮ್. ನಮ್ಮ ಹೌದು ಮ್ಯಾಮ್, ಐಟಮ್ಸ್ ಎಲ್ಲ ಸಿಗುತ್ತೆ, ತುಂಬ ಐಟಮ್ಸ್ ಸಿಗುತ್ತೆ ಮ್ಯಾಮ್.
ಸೊ ಓಕೆ, ಒಂದ್ಸಲ ಡೈರೆಕ್ಟ್ ಶಾಪ್ ವಿಸಿಟ್ ಮಾಡ್ಲಿ, ಅವ್ರಿಗೆ ಕ್ಲಿಯರ್ ಆಗಿ ಐಡಿಯಾ ಬರುತ್ತೆ.
ಹೌದು ಮ್ಯಾಮ್.
ಆಗದೆ ಇರೋರಿಗೆ ಆನ್ಲೈನ್ ಶಾಪಿಂಗ್ ಏನಾದ್ರು ಕೊಡ್ತಾ ಇದ್ದೀರಾ?
ಆನ್ಲೈನ್ ಶಾಪಿಂಗ್ ಬೇಕಂದ್ರೆ ಕಳ್ಸ್ಕೊಡ್ತೀವಿ ಮ್ಯಾಮ್. ಅವ್ರು ಆರ್ಡರ್ ವಿಡಿಯೋ ಕಾಲ್ ಬೇಕಾದ್ರೂ ಮಾಡ್ಕೊಡ್ತೀವಿ.
ವಿಡಿಯೋ ಕಾಲ್ ಫೆಸಿಲಿಟಿ ಏನಾದ್ರು ಕೊಡ್ತಾ ಇದ್ದೀರಾ? ವಿಡಿಯೋ ಕಾಲ್ ಫೆಸಿಲಿಟಿ ಏನಾದ್ರು ಕೊಡ್ತೀರಾ?
ನಾವು ಫ್ರೀ ಇದ್ದಾಗ ಮಾಡ್ಕೊಡ್ತೀವಿ, ಹೇಳ್ತೀವಿ, ಒಂದು ಟೈಮ್ ಹೇಳ್ತೀವಿ, ನಮ್ಮವ್ರು ಇರ್ತಾರೆ, ಅವ್ರು ನಿಮಗೆ ಇದು ಮಾಡ್ಕೊಡ್ತಾರೆ ಮ್ಯಾಮ್.
ಹೆಲ್ಪ್ ಮಾಡ್ತಾರೆ.
ಅದು ಆನ್ಲೈನ್ ಶಾಪಿಂಗ್ ಇದೆ ಮ್ಯಾಮ್, ಆನ್ಲೈನ್ ಬೇಕಾದ್ರೆ online ಮಾಡ್ಕೊಡ್ತೀವಿ.
ಓಕೆ, ಆನ್ಲೈನ್ ಶಾಪಿಂಗ್ ಕೂಡ ಇದೆ. Okay sir, okay okay, thank you sir, thank you.
Thank you, thank you ma'am.